ನಮಸ್ಕಾರ, ನೀವು ನೋಡ್ತಿದ್ದೀರಾ ಕಮ್ ಟು ರಿಯಾಲಿಟಿ ಕಾರ್ಯಕ್ರಮ. ಇವತ್ ನಾವು ಪರಿಚಯ ಮಾಡಿಸ್ತಿರೋದು
ಅಂದ್ರೆ ಡೈರೆಕ್ಟರ್ ಆಗ್ಬೇಕಂತ ಬಹಳ ಆಸೆ ಐತೆ ಸರ್. ಗಾಂಧಿನಗರ ಅಲ್ಲಿ ಕೆಲವೊಂದು ಸೀರಿಯಲ್ ಸ್ಟಾರ್ಟ್ ಮಾಡ್ತೀನಿ. ದೊರೆ ಭಗವಾನ್ ಸರ್ ಅಂತ ಗೊತ್ತಿರ್ಬೇಕು ನಿಮ್ಗೆ, ಕಸ್ತೂರಿ ನಿವಾಸ ರಾಜ್ಕುಮಾರ್ ಸರ್ ಅವ್ರ ಜೊತೆ ನಾವೆಲ್ಲ ಅವ್ರ ಕೈಯಾಗ ಕಲ್ತೀವಿ ಸರ್.
ಹಾ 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 ಹಾ
ನಾವು ಫಸ್ಟ್ ನಾನು ವರ್ಕ್ ಮಾಡಿದ್ದು SSLC ನನ್ನ ಮಕ್ಕಳು ಸೀರಿಯಲ್ ಅಂತ ಮಾಸ್ಟರ್ ಆನಂದ್ ಅವ್ರ ಹತ್ರ. ಇಂಡಸ್ಟ್ರಿ ಬಂದ್ಮೇಲೆ ನನ್ನ ಗುರುಗಳು ಬಂದ್ಬಿಟ್ಟು ವಿ ನಾಗೇಂದ್ರ ಪ್ರಸಾದ್ ಅಂತ ಹೇಳಿ.
ಹಾ
ಸೊ ಅವ್ರ ಕೈಯಾಗ ಹೋದ್ಮೇಲೆ ಅಲ್ಲಿಂದ ನನ್ನ ಜರ್ನಿ, ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅರಮನೆ, ಹುಡುಗರು, ರಾಮ, ಜಸ್ಟ್ ಮಾತ್ ಮಾತಲ್ಲಿ, ಸಾರಥಿ, ಆಮೇಲೆ ಬೀಟ್, ಆಮೇಲೆ ಕೆಲವೊಂದು ಹೊಸ ಸಿನಿಮಾ. ಅವಾಗೆಲ್ಲ ಹೊಸ ಹೀರೋ ಬರ್ತಾರಲ್ಲ, ಅವ್ರ ಜೊತೆ ಕೆಲಸ ಮಾಡಕ್ ಅವಕಾಶ ಸಿಕ್ತು. ಆಕ್ಟ್ ಮಾಡಿದ ಸಿನಿಮಾ ಅಂತ ಹೇಳಿ ಬಿತ್ರಿ ಅಂತ ಹೇಳಿ ಒಲವೇ ಮಂದರ ಹೀರೋ ಶ್ರೀಕಾಂತ್ ಅದ ನೋಡ್ರಿ. Brain tumour operation, brain tumour ಆಗುತ್ತೆ ಅವ್ರಿಗೆ, ಕಂಡೀಷನ್ ಭಾಳ ಸೀರಿಯಸ್ ಐತಿ, ಸೊ ಬೇರೆ ಕಡೆ ಒಯ್ರಿ ಅಂತ ಹೇಳಿ. ನಮ್ಮ ಜನಕ್ಕೆ ಏನ್ ಬೇಕು ಅನ್ನೋದು ಗೊತ್ತಾಗಿದ್ದ ನಂಗೆ ಯೂಟ್ಯೂಬ್ದಾಗ. ಎಸ್ಪೆಷಲಿ ನಾ ಮಲ್ಯ ಬಾಗಲಕೋಟೆ ಅವ್ರು ಭಾಳ ಜೂನಿಯರ್ ಡಾಂಗಿ ಗೊತ್ತಿರ್ಬೇಕು ಸರ್. ಇವತ್ತಿನವರೆಗೆ SD production ಏನೈತ್ರಿ ಸರ್, ಅವ್ರು ಭಾಳ ಹೆಲ್ಪ್ ಮಾಡ್ಯಾರ ಸರ್ ನಮಗೆ. ಅವಾಗೆಲ್ಲ ಲ್ಯಾಬ್ ಯಾವ್ದು ರೀಲ್ ಇರ್ತದೆ ಸರ್, ಅದನ್ನ ಡೆವಲಪ್ ಮಾಡ್ತಿದ್ವಿ.
ಹ್ಮ್.
ಇವಾಗ ಹಂಗಿಲ್ಲ, ಜಸ್ಟ್ ಡಂಪ್ ಮಾಡ್ತಾರ.
ಅದನ್ನೆಲ್ಲ ಮಾಡಕ್ ಮುಂದ್ ನಿಮ್ದ ಸ್ಯಾಲ್ರಿ ಅಂತ ಬಂದ್ರೆ ಹೆಂಗಿರ್ತದ್ರಿ?
ಸ್ಯಾಲ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ನಾನು ಹೆಚ್ಚು 2005ರಾಗ 6 ವರ್ಕ್ ಮಾಡ್ತೀನಲ್ರಿ, 2-3 ವರ್ಷ ನಂಗೆ ಸ್ಯಾಲ್ರಿ ಆಗಿತ್ತು.
ಹ ಹ
ಫಸ್ಟ್ ಸ್ಯಾಲ್ರಿ ಕೊಟ್ಟದ್ ನನಗೆ ಮಾಸ್ಟರ್ ಆನಂದ್ ಅವರು ಸರ್. ಅವಾಗ ಮಂಡ್ಯ, ಮೈಸೂರು, ಆಮೇಲೆ ಮಂಗಳೂರು ಬಂದೆ ಸರ್.
ಹ ನಮ್ ರಾಜ್ ಬಿ ಶೆಟ್ಟಿ ಅವ್ರ.
ಮೊನ್ನೆ ಇವರು ರಾಜ್ ಬಿ ಶೆಟ್ಟಿ ಹೇಳ್ಯಾರ, ಮುಂದೊಂದಿನ ಉತ್ತರ ಕರ್ನಾಟಕದವರು ಒಂದಿನ ಮೆರಿತಾರ ಅಂತೇಳಿ.
ಹಾ. ಈಗ ನಮ್ ಲಪಂಗ್ ರಾಜ ಅವ್ರದ್ ರಿಲೀಸ್ ಆಗೈತ್ರಿ.
ಚಲೋ ಒಟ್ಟ ಹಾ ಲಾ ನೋಡ್ರಿ, ಲಪಂಗ್ ರಾಜವನ ಅಂತೂ ಅವ್ರು ನೋಡ್ಯಾರ. ಅದೇ ಹೇಳ್ತೀನಲ್ರಿ, ನಮ್ಮನ್ನ ಅವ್ರು ಹೆಂಗ್ ಬಳಸ್ಕೋತಾರ ಅಂದ್ರ ಒಂದ್ ಪ್ರಮೋಷನ್ ಸಂಬಂಧ ಬಳಸ್ಕೋತಾರ.
ಹ
ಸೊ ಅದು ಮುಂದೊಂದ್ ಸ್ಟಾಪ್ ಆಗಿ ಏನಾಗ್ಬೇಕಂದ್ರ ನಾವೇ ಸ್ಟಾರ್ ಆಗ್ಬೇಕಲ್ಲಿ. ಮತ್ ಇವತ್ ಏನೋ ಒಂದ್ ಇಂಡಸ್ಟ್ರಿ ಬದುಕದತ್ತಿ ಕಾರಣ ಅಂದ್ರೆ ನಾವು ದೇವ್ ಸರ್.
ಹ.
ಈಗ ರಾಜ್ಕುಮಾರ್ ಸರ್ ಯಾರ ಇವತ್ತು
ಈಗ ಬೇಸಿಕಲಿ ಏನ ಒಂದ್ ಸಣ್ಣ ಸಿನಿಮಾನ ಮಾಡ್ಬೇಕಂದ್ರ ಎಷ್ಟ್ ಬಂಡವಾಳ ಹಾಕ್ಬೇಕು, ಮತ್ತ ಆ ಬಂಡವಾಳನ ಹಾಕಿ ಒಂದ್ ನಾ ಥಿಯೇಟರ್ಗಳಿಗೆ ಕೊಡ್ಬೇಕಂದ್ರ ಅಲ್ಲಿ ಎಷ್ಟೆಷ್ಟ್ ನಮ್ದು ಖರ್ಚಾಗ್ತದ, ಅದೆಲ್ಲ ಹೆಂಗನ?
ಇನ್ನೂ ಅಂತ ಸಿಂಪಲ್ ಅಂತ ಹೇಳಿ.
ಹ
ಓಕೆ, ಒಂದ್ ಯಾವ್ದೋ ಸಣ್ಣ ಕತೆ ಮಾಡಿರಿ, ಒಂದ್ ಹಳ್ಳಿಯ ನೋಡಿ ಒಂದು ಕತೆ ಸ್ಟೋರಿ, ನಿಮ್ಗೆ ಅಂಡರ್ಸ್ಟ್ಯಾಂಡ್, ನಿಮ್ಗೆ ಆರ್ಟಿಸ್ಟ್ ಸಿಕ್ಕಾರ, ಹೊಸ ಆರ್ಟಿಸ್ಟ್ ಒಂದ್ ಏನೋ ಮಾಡ್ಯಾರಿ, ಸಿನಿಮಾ ಒಟ್ ಮಾಡಿರಿ, ಶೂಟ್ ಮಾಡಿರಿ, ರೆಡಿ ಮಾಡಿರಿ.
ಹ ಹ್ಮ್ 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 ಹ್ಮ್
ಆದ್ರೆ ಸಿನಿಮಾ ಬಿಸ್ನೆಸ್ ಮಾಡ್ಬೇಕಂದ್ರೆ ಥಿಯೇಟರ್ ರೆಂಟ್ ಕೊಡ್ಬೇಕು ಸರ್. ನಾವು ಎಕ್ಸಾಂಪಲ್ ಚಿತ್ರಾ ಟಾಕೀಸ್ ಬೆಳಗಾವಿ ಎಷ್ಟಾಯ್ತಪ್ಪ, ಒಂದ್ 5 ಲಕ್ಷ ಬರ್ಬೇಕಂತ ವಾರಕ್ಕೆ ಅದು ಅನ್ಕೊಂತೀರಿ, ಇಲ್ಲ ನಂಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
5 ಲಕ್ಷ ರೂಪಾಯಿ ನೀವು ರೆಂಟ್ ಕಟ್ಟಬೇಕು ಅದಕ್ಕೆ ಅಡ್ವಾನ್ಸ್ ಒಂದ್ ವಾರದ.
ಹ್ಮ್ ಹ್ಮ್
ಅಲ್ಲಿ ನಿಮ್ದು ಒಂದ್ ವಾರ ಸಿನಿಮಾ ಓಡಿದ್ಮೇಲೆ ನಿಮ್ದು ಎಷ್ಟು ಕಲೆಕ್ಷನ್ ಆಗುತ್ತೆ ಅದು ನಿಮ್ಗೆ ಸಿಗುತ್ತೆ ಸರ್.
ಓಹೋ
ಸೊ ಹಿಂಗ್ ಒಂದ್ ಥಿಯೇಟರ್ 5 ಲಕ್ಷ ಹೇಳಿ ಎಕ್ಸಾಂಪಲ್, ಒಂದ್ 10 ಥಿಯೇಟರ್ ರಿಲೀಸ್ ಮಾಡೋದು ಎಷ್ಟು ಆಯ್ತು ಸರ್ ವಾರಕ್ಕೆ ನಿಮ್ಗೆ ಅಮೌಂಟ್ ಆಗ್ತದೆ?
ಹ್ಮ್ ಐದ್ ಹತ್ಲೆ 50 ಆತನ ಅದಾನ.
50 ಲಕ್ಷ ರೂಪಾಯಿ ಒಂದ್ ವಾರಕ್ಕೆ ಇನ್ವೆಸ್ಟ್ ಮಾಡ್ಬೇಕು ಸರ್ ನೀವು.
ಈಗನ ಫಿಲ್ಮ್ಗೊಳಗ ಅವ್ರದ ಯಾರ ಫಿಲ್ಮ್ ಯಾರ ಇರ್ತೈತಿಲ್ಲ ಅವ್ರ ಥಿಯೇಟರ್ ಅವ್ರ ಇಷ್ಟಂತ ಫಿಕ್ಸ್ ಮಾಡಿದ್ರು, ಬಟ್ ಈಗ ಕೂಗ್ ಏನ್ ಕೇಳಿ ಬರತದಂದ್ರ ನಮ್ಮ ಕನ್ನಡ ಫಿಲ್ಮ್ಗೆ ಮಾನ್ಯತೆ ಕೊಡಂಗಿಲ್ಲ, ದೊಡ್ಡ ದೊಡ್ಡ ಹಿಂದಿ ಫಿಲ್ಮ್ ಆಗ್ಲಿ ತಮಿಳ್ ಫಿಲ್ಮ್ ತಂದ್ ಹಾಕ್ತಾರಂತ. ಬಟ್ ಇವರು ಇಷ್ಟ ರೇಟ್ ಅಂತ ಫಿಕ್ಸ್ ಮಾಡಿದ ನಂತರ ಕನ್ನಡ ಫಿಲ್ಮ್ದವ್ರು ಕೊಡಾಕ ಒಪ್ಕೊಂಡ್ ಬಳಕು ಯಾಕನ್ನ ಥಿಯೇಟರ್ದವ್ರು ಆ ತಿರಿ ಮಾಡ್ತಾರೆ? ಏನ್ರ ನಾಲೆಜ್ ಐತಿ?
Business sir.
Last time ಅನ್ನ ಮಾದೇವ ನಮ್ಮ ಪ್ರಭಾಕರ್ ಸರ್ ಅವ್ರು ಕರೆದಿರನ, ಅವ್ರ ಏನ್ ಅಲಿಗೇಷನ್ ಮಾಡ್ರಂದ್ರ ನಂದ್ ಥಿಯೇಟರ್ದಾಗಿನ ಸಿನಿಮಾ ಯಾಕೆ ನೀವು ಕೊಡಾಕ್ ಟೈಮ್ ತೆಗಿಯಾಕೈತಿರ ಅಂತ ಕೇಳಿ, ಅದ್ರ ರೀಸನ್ ಏನನ್ನ, ಯಾಕೆ ಆ ಥರ ಮಾಡಿದ್ರು?
ಪ್ರಭಾಕರ್ ಸರ್ ಮಗನ ಆಯ್ತು.
ನಮಸ್ಕಾರ, ನೀವು ನೋಡ್ತಿದ್ದೀರಾ ಕಮ್ ಟು ರಿಯಾಲಿಟಿ ಕಾರ್ಯಕ್ರಮ. ಇವತ್ ನಾವು ಪರಿಚಯ ಮಾಡಿಸ್ತಿರೋದು ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮ್ ನ ಯೂಸ್ ಮಾಡ್ಕೊಂಡು ಆತುರದಲ್ಲಿ ಬೆಳಿಬೇಕಂತ ಹೇಳಿ ಯಾವುದೇ ರೀತಿಯ ವಲ್ಗರಿಟಿ ಕಂಟೆಂಟ್ ಕೊಡದೆ ತಮಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕಂಟೆಂಟ್ ಕೊಡ್ತಾ ನಮ್ಮನ್ನ ಮತ್ ನಿಮ್ಮನ್ನ ಮನರಂಜಿಸ್ತಕ್ಕಂತಹ ರೋಷನ್ ಬೆಕ್ಕೇರಿ ಅವ್ರನ್ನ ಅಣ್ಣ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ರು.
ಅಣ್ಣ, ನಮ್ಗ ಆಲ್ಮೋಸ್ಟ್ ಸ್ಕ್ರೀನ್ ಮೇಲೆ ರೋಷನ್ ಬೆಕ್ಕೇರಿ ಅವ್ರ ಗೊತ್ತ, ಬಟ್ ರೋಷನ್ ಬೆಕ್ಕೇರಿ ಅವ್ರ ಸ್ಕ್ರೀನ್ ಕಿಂತ ಮುಂಚೆ ಅವ್ರ ಹಿನ್ನೆಲೆ ಅಂತ ಬಂದ್ರೆ ಏನು?
ಆಕ್ಚುಲಿ ಸರ್, ನನ್ನ ಹೆಸರು ವಿಠಲ್ ಅಂತೇಳಿ. ನಾ ಹುಟ್ಟಿದ್ದ ಬೆಕ್ಕೇರಿ ಒಳಗ. 12/7/1986 ಡೇಟ್ ಆಫ್ ಬರ್ತ್. ಆಮೇಲೆ ನಾನು ಎಜುಕೇಶನ್ ಅಲ್ಲಿ ರಾಯಬಾಗ, ಬೆಕ್ಕೇರಿ ಐತ್ರಿ. ಆಮೇಲೆ ಒಂದು ಡಿಗ್ರಿ ಮುಗಿಸಿನ ಹುಬ್ಬಳ್ಳಿ ಒಳಗ. ಸೊ ನಂಗೆ ಮೊದಲಿಂದ ಏನಂದ್ರೆ ಒಂಥರ ಸ್ಕ್ರಿಪ್ಟ್ ಬರೆಯೋದು, ಅಂದ್ರೆ ನಾವೇನ್ ಸ್ಟೋರಿ ಅಂತೀವಲ್ಲ ಅದನ್ನ ಬರೆಯೋದು. ಸೊ ನಾ ಇಂಡಸ್ಟ್ರಿಯಲ್ ಸಿನಿಮಾ ಒಳಗೆ ಏನೋ ಒಂದು ಮಾಡ್ಬೇಕಂತ ಅಂದ್ರೆ ಡೈರೆಕ್ಟರ್ ಆಗ್ಬೇಕಂತ ಭಾಳ ಆಸೆ ಐತಿ ಸರ್. ಸೊ ಡಿಗ್ರಿ ಮುಗಿಸ್ಕೊಂಡು ಹುಬ್ಬಳ್ಳಿಯಾಗ MBA ಮಾಡಕ್ಕಂತೇಳಿ ಬೆಂಗಳೂರಿಗೆ ಹೋಗ್ತೀನಿ.
MBA ಮಾಡಕ್ಕೆ?
2006, 2000 ಹೋಗ್ತೀನಿ ನಾನು. ಸೊ ಅಲ್ಲಿ ಹೋದ್ಮೇಲೆ MBA drop out ಮಾಡ್ತೀನಿ. ಮನ್ಯಾಗ ಸುಳ್ಳು ಹೇಳ್ತೀನಿ MBA ಮಾಡ್ತೀನಿ ಅಂತೇಳಿ. ಒಂದ್ 2 ವರ್ಷಕ್ಕೆ ಬರಂಗಿಲ್ಲ ನಾನು. ನಮ್ಮ ಅಪ್ಪರು ಆ ಕಡೆ ಬರಂಗಿಲ್ಲ ಅವ್ರು. ಅಂದ್ರೆ ಅವ್ರು ಇಲ್ಲಿ ಹಳ್ಳ್ಯಾಗಿರ್ತಾರೆ ಪಾಪ, ನನ್ನ ನಂಬಿ ಅಲ್ಲಿ ಬಿಟ್ಟಿರ್ತಾರೆ ಹಂಗಾರೆ. ಸೊ ಸಿನಿಮಾ ಹುಚ್ಚ ಹಂಗ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಗಾಂಧಿನಗರ ಅಲ್ಲಿ ಅಲ್ದಾಡಿನ ಸರ. ಅದಾದ್ಮೇಲೆ ಒಂದ್ ಕಡೆ ಒಂದ್ ದಿವ್ಸ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸೀರಿಯಲ್ ಸ್ಟಾರ್ಟ್ ಮಾಡ್ತೀನಿ. ಅದಾದ್ಮೇಲೆ ನಾನು ಒಂದು ಇನ್ಸ್ಟಿಟ್ಯೂಟ್ ಸೇರ್ತೀನಿ. ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಸದ್ಯ ಹೋದ ತಕ್ಷಣ ಯಾರು ನಮ್ಗೆ ಕಾಂಟ್ಯಾಕ್ಟ್ ಸಿಗಂಗಿಲ್ಲ ಮತ್ತು ಒಂದು ಏನು ಸಿಗಂಗಿಲ್ಲ. ಸೊ ಅವಾಗ ನಮಗ ಒಂದು ಪರ್ಟಿಕ್ಯುಲರ್ ಇದನ್ನ ಕೆಲಸ ಮಾಡ್ಬೇಕಂದ್ರೆ ಇಂಥ ಒಂದು ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ ಅಂದಾಗ ಒಂದು ಆದರ್ಶ ಇನ್ಸ್ಟಿಟ್ಯೂಟ್ ಒಂದು ಇನ್ಸ್ಟಿಟ್ಯೂಟ್ ಸೇರಿದೆ ಸರ್ ನಾನು. ಅಲ್ಲಿ ಸಿನಿಮಾ ಮೇಕಿಂಗ್, ಆಕ್ಟಿಂಗ್ ಹೇಳ್ಕೊಡ್ತಿದ್ರು. ಸೊ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಚೂಸ್ ಮಾಡ್ಕೊಂಡು ಡೈರೆಕ್ಷನ್ ಎಲ್ಲ ಅಂದ್ರೆ ಪ್ರಾಕ್ಟಿಕಲ್, ಸಾರಿ, ಥಿಯರಿ ಕಲ್ತಿದ್ನೆಲ್ಲ ಅಲ್ಲಿ ಪ್ರಾಕ್ಟಿಕಲ್ ಹೇಳ್ಕೊಡ್ತಿದ್ರು ಅವಾಗ. ಸೊ ನಮ್ಮ ಸ್ಟಾರ್ಟಿಂಗ್ ನಾವು ಅಡ್ಮಿಷನ್ ಮಾಡಿದಾಗ ದೊರೆ ಭಗವಾನ್ ಸರ್ ಅಂತ ಗೊತ್ತಿರ್ಬೇಕು ನಿಮ್ಗೆ, ಕಸ್ತೂರಿ ನಿವಾಸ, ರಾಜ್ ಅವ್ರ ಜೊತೆ ನಾವು ಅಲ್ಲೆಲ್ಲ ಅವ್ರ ಕೈಯಾಗ ಕಲ್ತೀವಿ ಸರ್ ನಾವು. ಅಲ್ಲಿ ಒಂದ್ 3 ತಿಂಗಳು ಕೋರ್ಸ್ ಮುಗಿಸ್ಕೊಂಡು ಆಚೆ ಬಂದೆ. ಬಂದ ಮೇಲೆ ಫಸ್ಟ್ ನಾನು ವರ್ಕ್ ಮಾಡಿದ್ದು SSLC ನನ್ನ ಮಕ್ಕಳು ಸೀರಿಯಲ್ ಅಂತ ಮಾಸ್ಟರ್ ಆನಂದ್ ಅವ್ರ ಹತ್ರ. ಅಲ್ಲಿ ಸ್ಟಾರ್ಟ್ ಆಯ್ತು ವರ್ಕ್. ಅಲ್ಲಿಂದ ಹಂಗ ನನ್ನ ಮಕ್ಕಳು.
SSLC ನನ್ನ ಮಕ್ಕಳು.
ಮಾಸ್ಟರ್ ಆನಂದ್ ಅವ್ರ ಅದಕ್ಕೆ ಡೈರೆಕ್ಷನ್ ಕಮ್ ಆರ್ಟಿಸ್ಟ್ ಅವ್ರ ಅವಾಗ. ಅಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತೇನೆ ಅವಾಗ. ಅಲ್ಲಿಂದ ಸ್ಟಾರ್ಟ್ ಆಗಿ ಅರಮನೆ ಅಂತ ಒಂದು ಮೂವಿ ಸಿಕ್ತ್ರಿ ಗಣೇಶ್ ಅವ್ರದ. ಆಮೇಲೆ ಇಂಡಸ್ಟ್ರಿ ಬಂದ್ಮೇಲೆ ನನ್ನ ಗುರುಗಳು ಬಂದ್ಬಿಟ್ಟು ವಿ ನಾಗೇಂದ್ರ ಪ್ರಸಾದ್ ಅಂತೇಳಿ. ಸೊ ಅವ್ರ ಕೈಯಾಗ ಹೋದ್ಮೇಲೆ ಅಲ್ಲಿಂದ ನನ್ನ ಜರ್ನಿ, ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅರಮನೆ, ಹುಡುಗರು, ರಾಮ, ಜಸ್ಟ್ ಮಾತ್ ಮಾತಲ್ಲಿ, ಸಾರಥಿ, ಆಮೇಲೆ ಬೀಟ್, ಆಮೇಲೆ ಕೆಲವೊಂದು ಹೊಸ ಸಿನಿಮಾ. ಅವಾಗೆಲ್ಲ ಹೊಸ ಹೀರೋ ಬರ್ತಾರಲ್ಲ, ಅವ್ರ ಜೊತೆ ಕೆಲಸ ಮಾಡಕ್ ಅವಕಾಶ ಸಿಕ್ತು. So pre production, production, post production ಎಲ್ಲ ವರ್ಕು ನಾನು ತಕ್ಕ ಮಟ್ಟಿಗೆ ಕಲ್ಕೊಂಡು ಕೆಲಸ ಮಾಡ್ಕೊಂತಿದ್ದೆ ಸರ್. ಹಂಗ ಇದ್ದೆ. ಒಂದು 2012, 13 ಆ ಟೈಮ್ದಾಗ ನಮ್ಮ ಮದರ್ಗೆ ಸ್ವಲ್ಪ ಆರಾಮ್ ತಪ್ತೈತ್ರಿ. ಅಂದ್ರೆ ಅವ್ರ brain tumour operation, brain tumour ಆಗುತ್ತೆ ಅವ್ರಿಗೆ. ಸೊ ಇಲ್ಲೆಲ್ಲ ಮಿರಜ್ ಅಂತ ನಿಮ್ಗೆ ಗೊತ್ತಿರ್ಬೇಕು, ಮಿರಜ್ ನಮ್ಮ ಊರ್ ಸಮೀಪ ಆಗುತ್ತಲ್ಲ. ಇಲ್ಲ ಡಾಕ್ಟರ್ ಕಡೆ ತೋರಿಸಿದ್ರು. ಅವ್ರು ಅಂದ್ರೆ ಕಂಡೀಷನ್ ಭಾಳ ಸೀರಿಯಸ್ ಐತಿ, ಸೊ ಬೇರೆ ಕಡೆ ಒಯ್ರಿ ಅಂತ ಹೇಳಿ. ಅವಾಗ ಅವ್ರು ಅಲ್ಲಿ ಇದಕ್ಕೆ ಬಂದ್ರೆ ಇಲ್ರಿ ಬೆಂಗಳೂರು ನಿಮ್ಹಾನ್ಸ್ ಹಾಸ್ಪಿಟಲ್ಗೆ. ಅವ್ರದ್ದು ಆಪರೇಷನ್ ಆಗುತ್ತೆ, ಒಂದ್ 3 ತಿಂಗಳು ಬೆಡ್ ರೆಸ್ಟ್ ಹೇಳ್ತಾರೆ ಡಾಕ್ಟರ್. ಹೇಳ್ತಾರೆ ಅವಾಗ, ಇಲ್ರಿ ನೀವು ಒಂದು ಹೆಚ್ಚು ಕಡಿಮೆ 2 ವರ್ಷ ಅಂತೂ ಬೆಡ್ ರೆಸ್ಟ್ ಇರ್ಬೇಕಾಗತ್ತೆ, ಅವಾಗ ನೀವು ಕರ್ಕೊಂಡು ಹೋಗ್ರಿ ಅಂತಂದ್ರು. ನಾವ್ ಇರೋರು ಇಬ್ರು ಜನ ಮಕ್ಕಳೆಲ್ಲ. ಅಪ್ಪ ಜ್ಯೋತಿಷ್ ಹೇಳ್ತಾರ್ರಿ. ಆಮೇಲೆ ಇಲ್ಲಿ ಬಂದ ಮೇಲೆ ವಿಚಾರ ಮಾಡ್ರು ಮನ್ಯಾಗೆಲ್ಲ, ಇಲ್ಲ ಮತ್ತ್ ಅಟ್ಲೀಸ್ಟ್ ನಿಮ್ಮ ಒನ್ ನೋಡ್ಕೋಕ್ರೆ ಒಬ್ರು ಬೇಕು, ಮತ್ ಮನ್ಯಾಗಿರ್ ನೀನು ಅಲ್ಲಿ ಹೋಗಕ್ ಹೋಗ್ಬೇಡ ಅಂದ್ರು. ಆಮೇಲೆ ಊಟ ಅಂದ್ರೆ ಅಡ್ಗಿ ಕೆಲಸ ಎಲ್ಲ ಮಾಡಕ್ ಬೇಕಲ್ರಿ. ಮಾಡಾಕ ಬೇಕಂದ್ರೆ ನನ್ನ ಲೈಫು ಬೇಕಾಗಿತ್ತು ಬೇಕ, ಯಾಕಂದ್ರ ಹಂಗಂತ ಅಡಿಗೆ ಕೆಲಸ ಒಂದ್ ಅಷ್ಟ ಅಂತಲ್ಲ. ಹಿಂಗಾಗಿ ನನ್ನ ಮದ್ವಿನೂ ಮಾಡ್ತಾರ ಸರ್. ಆ ವಿಷಯದ ಮದ್ವೆ ಆಗತ್ತೆ. ಮದ್ವೆ ಆದ್ಮಂತಂತೂ ಕಾಮನ್ ಆಗಿ ಗೊತ್ತಿರತ್ತೆ ಯಾವ ತರ ಹೆಂಗಿರುತ್ತೆ ಅಂತೇಳಿ. ಆ ಕಡೆ ಹೋಗಕ್ಕೂ ಆಗಲ್ಲ ಜಾಸ್ತಿ. ಹೋದ್ರು 2 ದಿನ ಹೋಗುದು ಬರೋದು ಇಷ್ಟ ಮಾಡಕ್ ಸ್ಟಾರ್ಟ್ ಮಾಡಿದೆ. ಬೇಡಪ್ಪ ಅಂತ ಅದನ್ನ ಡ್ರಾಪ್ ಔಟ್ ಮಾಡಿದೆ. ಅವ್ವ ಅಪ್ಪ ನೋಡ್ಕೊಂಡು ನನ್ನ ಹೆಂಡತಿ ಎಲ್ಲ ಆರಾಮಾಗಿರ್ಬೇಕಂತ ಜೀವನದಾಗ ಆರಾಮಾಗಿ ಇದೇನೆ ಸರ್.
ಇದಿರಿ. ಇದು ಎಕ್ಸಾಕ್ಟ್ಲಿ ರಿಯಲಿ ನಮಗ್ ಗೊತ್ತಾರಕಿಲ್ರಿ, ನೀವು ಫಿಲ್ಮ್ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತ್ತೆ ನೀವು ಹೇಳ ನಮಗ್ ಗೊತ್ತಾತ್ರಿ. ನೀವು ಕೆಲವೊಂದಿಷ್ಟು ಮೂವಿ ನೇಮ್ ಹೇಳ್ರಿ, ಅದ್ರಾಗ ಏನ್ ನಿಮ್ದು ಡೈರೆಕ್ಷನ್ ಮಾಡ್ರಿ ಅಥವಾ ಆಕ್ಟಿಂಗ್?
ಅಸಿಸ್ಟೆಂಟ್ ಡೈರೆಕ್ಟರ್, ಆಕ್ಟಿಂಗ್ ಅಲ್ರಿ, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದೆ. ಆಕ್ಟ್ ಮಾಡಿದ ಸಿನಿಮಾ ಅಂತ ಹೇಳಿ ಬಿತ್ರಿ ಅಂತ ಹೇಳಿ, ಒಲವೇ ಮಂದರ ಹೀರೋ ಶ್ರೀಕಾಂತ್ ಅದಾರ ನೋಡ್ರಿ, ಅವ್ರೊಂದ್ ಸಿನಿಮಾ ಮಾಡ್ತಾರೆ ಬಿತ್ರಿ ಅಂತ ಹೇಳಿ. ಆ ಬಿತ್ರಿ ಫಿಲಮ್ದೊಳಗ ನಂದು ಫ್ರೆಂಡ್ ಕ್ಯಾರೆಕ್ಟರ್. ಅಂದ್ರೆ ಒಬ್ಬ ಡೈರೆಕ್ಟರ್ಗೆ ಆಕ್ಟಿಂಗ್ ಗೊತ್ತಿರ್ಬೇಕಲ್ರಿ. ಸೊ ಹಿಂಗಾಗಿ ನಾನು ಅವಾಗ ಅವಾಗ ಆನ್ ಸ್ಕ್ರೀನ್ ಬಂದ್ ಹೋಗ್ತಿದ್ದೆ ಅವ್ರ ಜೊತೆ ಇದ್ದಾಗ. ಆ ಸಿನಿಮಾದಾಗ ಸೊ ಫುಲ್ಲಿ ಬಂದೇನಿ, ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದೆ ಅಂತ. ಆಮೇಲೆ ನಮ್ ಗುರುಗಳು ಇರ್ತಾರೆ ನಾಗಪ್ಪ ಸರ್, ಇಲ್ಲ ನೀ ಆಕ್ಟಿಂಗ್ ಮಾಡೋ ಸ್ಕಿಲ್ ಐತಿ ನಿನಗ, ಸೊ ಕಾಮಿಡಿಯನ್ ಕಾಮಿಡಿಯನ್ ಆಗ್ತಿ ಆಗ್ತಿ ಅಂತ ಹೇಳ್ತಿದ್ರು ಅವ್ರು. ಸೊ ಅವ್ರ ಆಶೀರ್ವಾದ ಹಂಗ ಮಾಡ್ಕೊಂತಿದ್ದೆ ಅವಾಗ ಅಲ್ಲಿ. ಅಲ್ಲಿಂದ ಬಂದ್ಮೇಲೆ ಡ್ರಾಪ್ ಔಟ್ ಆದೆ ಸರ್. ಬಂದ್ ಇಲ್ಲಿ ಡ್ರಾಪ್ ಔಟ್ ಡ್ರಾಪ್ ಮಾಡ್ಕೊಂಡ್ ಬಂದೆ. ಬಂದ್ಮೇಲೆ ಇಲ್ಲಿ ಸುಮ್ಮನೆ ಕೂತಿದ್ದೆ ಹಂಗ. ಸುಮ್ಮನೆ ಅಂದ್ರೆ ಹೊಲ ಮನೆ ನೋಡ್ಕೊಂಡ್ ಹೋಗೋದು ಇಷ್ಟ ಮಾಡ್ತೀನಿ ನಾನು. ಐತೆ ಸರ್, ವೆಲ್ ಸೆಟ್ಲ್, ಏನ್ ನಮ್ಗೆ ಫೈನಾನ್ಸ್ ಏನ್ ಪ್ರಾಬ್ಲಮ್ ಇಲ್ಲ ಮನ್ಯಾಗ. ಅವ್ವ ಅಪ್ಪನ ಆಶೀರ್ವಾದ ಎಲ್ಲ ಚಲೋ ಐತಿ. ಆಮೇಲೆ ನನ್ನ ಕೆಲಸ ಅಂದ್ರೆ ಹೊಲ ಮನೆ, ಆಮೇಲೆ ಸುಮ್ ಸಣ್ಣ ಏನಾರ ಬಿಸ್ನೆಸ್, ಆಧಾರ್ ಕಾರ್ಡ್ ಮಾಡೋದು ಇಂಥವೆಲ್ಲ ಮಾಡ್ಕೊಂತಿದ್ದೆ ಸರ್. ಆಮೇಲೆ 2019 ಲಾಕ್ಡೌನ್ ಆಯ್ತು. ಆ ಟೈಮ್ದಾಗ ನಾವೆಲ್ಲ ವಿಡಿಯೋ ನೋಡ್ತಿದ್ದೆ. ನಮ್ ಯಾರು ಮಲ್ಲು ಜಮಖಂಡಿ ಅವ್ರದ್ರಿ, ಆಮೇಲೆ ಶಿವಪುತ್ರ ಅವ್ರದ್ದ, ನಮ್ಮ ಮಲ್ಯ ಸರ್ ಅವ್ರದ್ರಿ, ಆಮೇಲೆ ಲಿಂಗರಾಜ್ ಅವ್ರದ್ರಿ, ಇವೆಲ್ಲ ಯೂಟ್ಯೂಬರ್ಸ್ ಯಾರಾದ್ರು ಎಲ್ಲಾರು ನೋಡ್ತಿದ್ದೆ. ಅವಾಗ ಟಿಕ್ ಟಾಕ್ ಒಂದ್ ಫುಲ್ ಜೋರ್ ಇತ್ತಲ್ರಿ. ಸೊ ಅವಾಗ ಸುಮ್ಮನೆ ನಾವು ನಾರ್ಮಲ್ ಟಿಕ್ ಟಾಕ್ ಮಾಡೋದು ಅಷ್ಟ ಅಂತ ಪರಿಲ್ಲ, ಸುಮ್ ಜಸ್ಟ್ ಒಂದ್ 10-15 ಮಂದಿ ಫಾಲೋಸ್ ಇದ್ದಂಗ ಅಟ್ ಮಾಡ್ತಿದ್ದೆ. ಎಲ್ಲ ಅಲ್ಲಿ ಬಿಟ್ಟೆ ಸರ್. ಅದನ್ನ ಅಂದ್ರೆ ಬಿಟ್ಟಂದ್ರೆ ಲಾಕ್ಡೌನ್ ಆಯ್ತು. ಲಾಕ್ಡೌನ್ ಆದ್ಮೇಲೆ ಅಂತಂದ್ರೆ ನಂಗೆ ಅದ್ ಇಲ್ಲಿ ಯೂಟ್ಯೂಬ್ ಅಂದ್ರೆ ನಾನು ತಿಳ್ಕೊಂಡಿದ್ದೆ, ನಾನು ಸ್ವಲ್ಪ ಸಿನಿಮಾ ಸ್ಟೈಲ್ ಆಗಲ್ರಿ, ಯೂಟ್ಯೂಬ್ ನಮ್ದೆಲ್ಲ ವರ್ಕೌಟ್ ಆಗಂಗಿಲ್ಲ ಇಲ್ಲಿ. ಸೊ ನಾ ಹಿಂಗ್ ತಿಳ್ಕೊಂಡಿದ್ದೆ. ಬಟ್ ನಮ್ಮ ಜನಕ್ಕೆ ಏನ್ ಬೇಕು ಅನ್ನೋದು ಗೊತ್ತಾಗಿದ್ದ ನಂಗೆ ಯೂಟ್ಯೂಬ್ ದಾಗ. ನಾ ಏನ್ ಸಿನಿಮಾ ಅಂತ ಅಂದ್ರೆ ಸಿನಿಮಾ ಮಾಡ್ಬೇಕು ದೊಡ್ಡ ಸ್ಕ್ರೀನ್ ದಾಗ, ನಾನು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೆ. ಅದೇನೂ ಇಲ್ಲ ಸರ್, ಇಲ್ಲಿ ಏನ್ ಮಾಡ್ಬೇಕು ಅದು ಮುಖ್ಯ. ಯಾಕಂದ್ರ ನಮ್ಮ ನೇಟಿವ್ ತಕ್ಕಂಗ ನಾವ್ ಇಲ್ಲಿ ಏನ್ ನಮ್ಮ ಲ್ಯಾಂಗ್ವೇಜ್, ನಾವ್ ನಮ್ಮ ಕಂಟೆಂಟ್ ಇಟ್ಟೋ ಸಿಗ್ತಾವ ಇಲ್ಲಿ. ಒಂದ್ ಊರ್ ಅಂದ ತಕ್ಷಣ ಹಳ್ಳಿಯಾಗ ಜಗಳ ಆಗ್ತದೆ, ಏನೋ ನಾರ್ಮಲ್ ಆಗಿ ಗಂಡ ಹೆಂಡತಿ ಜಗಳ ಏನೋ ಆಗ್ತೈತಲ್ಲ, ಅದನ್ನೊಂದ್ ಅಂದ್ರ ನಾವು ಕ್ರಿಯೇಟಿವಿಟಿ ನಮ್ ಮಾಡ್ಕೊಂಡು ನಾವ್ ಯಾವ ತರ ತೋರ್ಸ್ಬೋದು ತೋರ್ಸ್ಕೊಟ್ಟಾರ ಈ ಯೂಟ್ಯೂಬರ್ಸ್ ಎಲ್ಲ. ಸೊ ಆಮೇಲೆ ಹಿಂಗ ಸರ್ ನಡದ್ ಕೆಲಸ ನಮ್ದೆಲ್ಲ. ಒಂದಿನ ನಮ್ ಫ್ರೆಂಡ್ ಒಬ್ರು ಇದ್ರು ಇಲ್ಲಿ, ಲಕ್ಷ್ಮಣ್ ಕಟ್ಟಿಕರ್ ಅಂತೇಳಿ. ಅವ್ರೇನಂದ್ರು, ಇಲ್ಲ ನಾವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತೇಳಿ. ಅವಾಗ ಒಂದ್ ಐಡಿಯಾ ಬಂತ್ ಮಾಡ್ಬೇಕಂತೇಳಿ. ಮಾಡ್ಬೇಕಂತ ಐಡಿಯಾ ಬಂತು. ಸೊ ಅವಾಗ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಸರ್ ಬೆಕ್ಕೇರಿ ಬಾಯ್ಸ್.
ಬೆಕ್ಕೇರಿ ಬಾಯ್ಸ್ ನಿಮ್ದು old YouTube channel.
Bekkeri boys YouTube channel ಮಾಡಿ ಸರ್, ಚಲೋ ಮಾಡಿ ಸರ್. ಆ ಟೈಮ್ ನಾವು ಹೊಸಬ್ರು ಇದ್ರ ಬಿ ನಮ್ ಸಪೋರ್ಟ್ ಬಾಳ ಮಾಡಿ ಸರ್, ಪ್ರತಿಯೊಬ್ರು ಸಪೋರ್ಟ್ ಮಾಡಿದಾರೆ. ಎಸ್ಪೆಷಲಿ ನಾನು ಮಲ್ಯ ಬಾಗಲಕೋಟೆ ಬಾಳ ಅನಿಸ್ತೀನಿ, ಯಾಕಂದ್ರೆ ನನಗೆ ಪ್ರತಿಯೊಂದು ಭಾಳ ಆ ಟೈಮ್ ಹೆಲ್ಪ್ ಮಾಡಿದ್ರೆ, ಯಾವ ಟೈಪ್ ಮಾಡ್ಬೇಕು, ಯಾವ ಟೈಪ್ ಮಾಡಬಾರ್ದು. ಆಮೇಲೆ ಇನ್ನೊಬ್ರು ಅಂದ್ರೆ ಜೂನಿಯರ್ ಡಾಂಗಿ ಗೊತ್ತಿರ್ಬೇಕು ಸರ್ ನಿಮ್ಗೆ.
ಹಾ, ಗೊತ್ತಿರಲ್ಲ. ಹಾ.
ಸೆಬ್ಬಿರ್ ಡಾಂಗಿ ಅವ್ರಂತೂ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಎಷ್ಟು ಹೆಲ್ಪ್ ಮಾಡ್ಯಾರ ಅಂದ್ರೆ ಕೈಲಿಂದ ಅವರು 1 ರೂಪಾಯಿ ಕೇಳಿದ್ರೆ ಬಂದ್ ಯಾಕಂದ್ರೆ ನಮ್ ಹುಡುಗರು ಕ್ಯಾಮ್ರಾ ವರ್ಕ್ ಮಾಡೋದು ಕಲಿಸ್ಕೊಡೋದಾಗ್ಲಿ, ಎಡಿಟಿಂಗ್ ಅಂದ್ರೆ ಏನ್ ತೋರಿಸ್ಕೊಡೋದು ಎಲ್ಲಾ ತೋರಿಸ್ಕೊಡೋರು ಸರ್.
ಹಾ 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 ಶಬೀರ್ ಡಾಂಗಿ ಅವ್ರ ಮಗ ಜೂನಿಯರ್.
ಕಡಿಮೆ ಜೂನಿಯರ್ ಡಾಂಗಿ.
ಹಾ
ಇವತ್ತು ನೋಡಿ SD production ಏನೈತ್ರಿ ಸರ್, ಅವ್ರು ಭಾಳ ಹೆಲ್ಪ್ ಮಾಡ್ಯಾರ ಸರ್ ನಮ್ಗೆ.
ಹಾ ಹಾ
ಅವರು ಮೇಕಿಂಗ್ ವೈಸ್ ಆಗಲಿ ಒಂದ್ ಏನೋ ನಾವು ಶೂಟ್ ಮಾಡ್ಬೇಕಾದ್ರೆ ಅಂದ್ರೆ ಪ್ರತಿಯೊಂದಕ್ಕೂ ಬಂದ್, ಯಾಕಂದ್ರೆ ಟೀಮ್ ಅಂತ ಇದ್ದಾಗ ಎಲ್ಲ ಪ್ರತಿಯೊಂದು ನಾವು ಅನ್ಕೊಂಡು ತೋರ್ಸಕ್ಕಾಗ್ಬೋದು ಸರ್.
ಹಾ ಹಾ
ಸೊ ಅವ್ರ ಭಾಳ ಇವತ್ತು ನೈಟ್ ಏನೋ ಒಂದು ಪ್ರಾಬ್ಲಮ್ ಆದ್ರೂ ಫೋನ್ ಹಚ್ಚನು ಅದಕ್ಕೆಲ್ಲ ಸಪೋರ್ಟ್ ಆಗಿ ನಿಂತು ಹೆಲ್ಪ್ ಮಾಡ್ತಾರೆ ಸರ್.
ಹಾ ಹಾ
ಸೊ ಇದಾದ್ಮೇಲೆ ಇದನ್ನ ನಾವ್ ಒಂದ್ ಏನೋ ಒಂದು ರೆಡಿ ಮಾಡ್ತೀವಿ ಕಂಟೆಂಟ್ ನ ಯೂಟ್ಯೂಬ್ ಒಳಗೆ ಹಾಕಿದ್ಮೇಲೆ ಅದಕ್ಕೊಂದು ಪಬ್ಲಿಸಿಟಿ ಬೇಕಾಗುತ್ತೆ.
ಹಾ ಹಾ ಹಾ
ಸೊ ಅದನ್ನ ಮಾಡೋರು ಯಾರು ನಮಗ ಅಂದ್ರೆ ನಮ್ಗೆ ಹೆಲ್ಪ್ ಸ್ಟಾರ್ಟಿಂಗ್ ಎಷ್ಟು ಗೊತ್ತಿರಲಿಲ್ಲ ಯಾರು ಹೆಲ್ಪ್ ಮಾಡ್ಬೇಕಾದ್ರೆ.
ಹಾ
ಅವಾಗ ನಾವು ಇನ್ನೂ ಹೆಚ್ಚು ಕಡಿಮೆ ಒಂದ್ 500-600 ಸಬ್ಸ್ಕ್ರೈಬ್ ಇದ್ದಾಗ ಮಲ್ಯ ಸರ್ ಅವ್ರ ಜೊತೆ ನಂಗೆ ಸ್ವಲ್ಪ ಒಂದ್ ಯಾವ್ದೋ ವಿಷಯದಾಗ ಕಾಂಟ್ಯಾಕ್ಟ್ ಆಯ್ತು.
ಹಾ
ನಂಗೆ ರೇಣುಗೋಪಿ ಅವ್ರು ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ರೇಣುಗೋಪಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಲ್ಯ ಸರ್ ಜೊತೆ ಪರಿಚಯ ಆಯ್ತು. ಅವ್ರು ಪ್ರತಿಯೊಂದು ಹೇಳೋರು, ಇಲ್ಲ ಮಾಡತ್ತಿ ಮಾಡು, ನಿಂಗೆ ಒಂದ್ ಸ್ವಲ್ಪ ಏನ ಒಂದ್ ಮಾಡತಿ ಕೆಲಸ ಒಂಚೂರ್ ಏನಾಗಾಯ್ತು ಅಂದ್ರೆ ಒಂದ್ ಎಲ್ಲೋ ಡಿಸ್ಟರ್ಬ್ ಆಗಾಯ್ತು ನನಗೆ.
ಹಾ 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 ಹಾ
ಸೊ ಅದನ್ನ ಕರೆಕ್ಟ್ ಆಗಿ ಮಾಡ್ಕೋ ಅಂತ ಹೇಳಿ ಹೇಳ್ಕೊಟ್ರು ಸರ್.
ಹಾ
ಸೊ ಅಲ್ಲಿಂದ ಏನೋ ಸ್ಟಾರ್ಟ್ ಆಯ್ತು. ಆಮೇಲೆ ವರ್ಕ್ ಮಾಡ್ಬೋದು ಬಂದೀವಿ ಸರ್.
ಹಾ
ರೇಣುಗೋಪಿ ಅವ್ರ ಜೊತೆ ಮಾಡಿದೇವ್ರಿ, ಆಮೇಲೆ ಭೂಮಿಕಾ ದೇಶಪಾಂಡೆ ಅವ್ರಿ, ಆಮೇಲೆ ಭೂಮಿಕಾ ಇವ್ರು ಯಾರು ನಮ್ಮ ರಾಜೇಶ್ ದೇಶಪಾಂಡೆ ಅಂತ ಹೇಳ್ರಿ.
ಹಾ ಹಾ
ಅವಾಗೆಲ್ಲ ಸ್ಟಾರ್ಟಿಂಗ್ ಆರ್ಟಿಸ್ಟ್ಗಳು ಬರತ್ರಿ ಸರ್ ನಮ್ಗೆಲ್ಲ. ಪಾಪ ನಾವು ಟೈಮ್ದಾಗ ಮಲ್ಲಪ್ಪ ಸರ್ ಏನ್ ಮಾಡೋರ, ಅವ್ರಿಗೆ ಇಲ್ಲ ಹಿಂಗ್ ನಂಬರ್ ತಗೋ ಮಾತಾಡು ಒಂದ್ಸತಿ ಅಂತ ಸ್ವಲ್ಪ ಹೆಲ್ಪ್ ಮಾಡಿ ಮಾಡಿ ನಮ್ಗೆ ಒಂದ್ ಸ್ವಲ್ಪ ತಂದು ಇಟ್ರು ಸರ್.
ಹಾ ಹಾ
ಚಲೋ ಆಯ್ತ್ರಿ ಎಲ್ಲ.
ತಂದೆ. ಹಾ
ಆಮೇಲೆ ಯೂಟ್ಯೂಬ್ ನಡದ್ ಸರ್ ಹಂಗ ಕೆಲವೊಂದು ಮಿಸ್ ಬರ್ತಾವ ಸರ್ ಹಂಗ, ಅವು ಹೇಳಕ್ ಹೋಗಂಗಿಲ್ಲ, ಚಲೋ ಇರ್ಬೇಕಂತೇಳಿ ಅಷ್ಟ.
ಹಾ ಹಾ
ಕೆಲವೊಂದು ರೀಸನ್ಗಳ ಹೇಳಕ್ ಹೋಗಂಗಿಲ್ಲ, ಕಾರಣಾಂತರದಿಂದ ಅದನ್ನ ಬೆಕ್ಕೇರಿ ಬೈ ಯೂಟ್ಯೂಬ್ ಚಾನಲ್ ಹೊರಗೆ ಬರ್ತೇನೆ ಸರ್.
ಹಾ
ಸೊ ಅದನ್ನ ಅವ್ರು ನಮ್ಮ ಲಕ್ಷಣ ನೋಡ್ಕೋತಾರೆ. ಯಾವತ್ತು ಚಲೋನ ಇದೀವಿ ಸರ್, ಇವತ್ತು ಆರಾಮಿದೀವಿ.
ಹಾ
ಅವ್ರು ಅದನ್ನ ಚಾನಲ್ ಅವ್ರು ನೋಡ್ಕೋತಾರ. ಅಲ್ಲಿಂದ ಬಂದ್ಮೇಲೆ ವಾಪಸ್ ಸ್ಟಾರ್ಟ್ ಮಾಡಿದ್ ನಾನು ರೋಷನ್ ಬೆಕ್ಕೇರಿ ಯೂಟ್ಯೂಬ್ ಚಾನಲ್ ಅಂತ.
ರೋಷನ್ ಬೆಕ್ಕೇರಿ ಅಂತೇಳಿ ಯೂಟ್ಯೂಬ್ ಚಾನಲ್ ಇದ.
ಹ್ಮ್
ನೀವ್ ಹೇಳ್ರನ, ಆಲ್ಮೋಸ್ಟ್ ನೀವು ಫಸ್ಟ್ ನಂದ್ ಇಂಟರ್ನ್ಶಿಪ್ ಬಂದ್ಬಿಟ್ಟ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಹೋಗ್ಬೇಕು, ನಾ ಡೈರೆಕ್ಟರ್ ಫಿಲ್ಮ್ ಚೂಸ್ ಮಾಡ್ಕೊಂಡ್ರ ಅಂತ ಹೇಳ್ರನ.
ಹ್ಮ್ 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 ಹ್ಮ್
ಅವಾಗ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲವೊಂದಿಷ್ಟು ಮೂವಿಗಳಿಗೆಲ್ಲ ಕೆಲಸ ಮಾಡಿದ್ರನ.
ಹ್ಮ್
ಅದ ಹೆಂಗಿರ್ತದನ್ನ ಕೆಲಸ ಅಂತ ಬಂದ್ರ?
ಕೆಲಸ ಅಂದ್ರೆ ಸರ್ ಫಸ್ಟ್ ನಮ್ಗೆ ಯಾರು ಕಲ್ಸಂಗಿಲ್ಲ.
ಹಾ
ಸೊ ನಾವೇನ್ ಮಾಡ್ಬೇಕಂದ್ರೆ ಏನೋ ಒಂದ್ ಮಾಡಿ ಸೇರ್ಬೇಕು. ಇವಾಗಂದ್ರೆ ನಮ್ದು ಡೆಸ್ಟಿನೇಷನ್ ಏನೈತೆ ಅಂದ್ರೆ, ಇವಾಗ ನಾನು ಸಿನಿಮಾ ಅಂತ ಬಂದಾಗ ಅಲ್ಲಿ ಬಹಳ ಅಂದ್ರ ಕೆಲಸ ಇರ್ತಾವ, ಅಂದ್ರೆ ಅವ್ರದ್ದು ಬೇರೆ ಬೇರೆ ವರ್ಕ್ ಇರ್ತಾವ ಸರ್.
ಹ್ಮ್ ಹ್ಮ್ ಹ್ಮ್
ಅಸಿಸ್ಟೆಂಟ್ ಡೈರೆಕ್ಟರ್ ಅಂದ್ರೆ ಮೇನ್ ಒಬ್ಬ ಡೈರೆಕ್ಟರ್ ಆಗ್ಬೇಕಂದ್ರೆ ರೀ ಅಸಿಸ್ಟೆಂಟ್ ಆಗಿ ಕಲಿಬೇಕು ಮೊದಲು. ಕ್ಲ್ಯಾಪ್ ಬಾಯ್ ಅಂತ ಬರುತ್ತೆ ಸರ್, ಕ್ಲ್ಯಾಪ್ ಹಿಡ್ಕೊಂಡು ಆಮೇಲೆ ನೀವು ಅಲ್ಲಿ ಎಲ್ಲಿ ತನಕ ಹೋಗ್ಕೊಂಡು ಡೈಲಾಗ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಬೇಕು ಸರ್ ಒಂದು ಸಿನಿಮಾಗ.
ಹ್ಮ್ ಹಾ ಹಾ
ಮೇನ್ ಡೈರೆಕ್ಟರ್ ಅವ್ರ ಕೆಲಸ ಏನಂದ್ರೆ ಸರ್, ಬಂದು ಒಂದು ಫ್ರೇಮ್ ನೋಡ್ತಾರೆ, ಆಕ್ಷನ್ ಕಟ್ ಅಷ್ಟೇ ಹೇಳ್ತಾರೆ.
ಹಾ
ಅವ್ರು ಬರೋಕ್ಕಿಂತ ಮೊದಲು ಆರ್ಟಿಸ್ಟ್ ರೆಡಿ ಮಾಡಿಸಿ, ಅಲ್ಲಿ ಸ್ಪಾಟ್ ಫಿಕ್ಸ್ ಮಾಡಿಸಿ, ಕ್ಯಾಮ್ರಾ ಎಂಗಲ್ ಹೇಳಿಸಿ, ನಮ್ಗೆ ಏನ್ ಬೇಕು ಅದನ್ನೆಲ್ಲ ಪ್ರಾಪರ್ಟಿ ಸೆಟ್ ಮಾಡಿ ಎಲ್ಲ ಕೆಲಸ ಅಸಿಸ್ಟೆಂಟ್ ಹಿಡ್ಕೊಂಡು ಅಸೋಸಿಯೇಟ್ ಆಗಿರುತ್ತೆ ಸರ್.
ಹಾ
ಸೊ ಪ್ರತಿಯೊಬ್ಬರು ಇವತ್ತು ಯಾರೋ ಡೈರೆಕ್ಟರ್ ಇದ್ರು ಅವರು ಒಂದು ಟೈಮ್ದಾಗ ಅಸಿಸ್ಟೆಂಟ್ ಆಗಿ ಕೆಲಸ ಕಲ್ಕೊಂಡ್ ಬಂದೇ ಇರ್ತಾರೆ.
ಹಾ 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 ಹಾ
ಅದು ಕಂಟಿನ್ಯೂಟಿ ಇರ್ಬೋದು, ಕಂಟಿನ್ಯೂಟಿ ಅಂತ ಬಿಡ್ತೀವಿ ನಾವು ಅದ್ರಾಗೆಲ್ಲ.
ಡ್ರೆಸ್ ಕಂಟಿನ್ಯೂಟಿ ಬರ್ಬೋದು, ಯಾವ್ದು ಬರ್ತಾವ ಕಂಟಿನ್ಯೂಟಿ.
ಹಾ
ಆಮೇಲೆ ಕ್ಲಾಪ್ ಅಂತ ಬರ್ತ ಕೊಡ್ತಾರೆ ಸರ್, ಯಾವ ಶಾಟ್ ಓಕೆ ಯಾವ ಶಾಟ್ ಓಕೆ ಇಲ್ಲ ಅಂತೇಳಿ.
ಹಾ ಹಾ
ಆಮೇಲೆ ಫೀಲ್ಡ್ ಕ್ಲಿಯರ್ ಮಾಡೋದಿರ್ಬೋದು.
ಹಾ
ಅದೊಂಥರ ಕೆಲಸ ಹೆಂಗಂದ್ರೆ ಸರ್, ದೊಡ್ಡ ಕೆಲಸ ಅದು.
ಹಾ
ಈಗ ಬರೀ ಇವಾಗ ಕ್ಯಾಮ್ರಾಮನ್ ಸರ್ ಇರ್ತಾರೆ, ಕ್ಯಾಮ್ರಾಮನ್ ಕೆಲಸನಾಗ ಯಾವ್ದು ಶಾರ್ಟ್ ತೆಗೆಯೋದು, ಲೈಟಿಂಗ್ ಮಾಡೋದು ಬಿಟ್ಬಿಡೋದು ಅಷ್ಟೇ.
ಹಾ
ಅವ್ರ ಸಾಯಂಕಾಲ ಪ್ಯಾಕಪ್ ಮನೆಗೆ ಹೋಗ್ಬಿಡ್ತಾರೆ. ಬಟ್ ನಮ್ದು ಹಂಗಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಅದೇನಿರುತ್ತೆ ಫುಟೇಜ್ ಅದನ್ನ ತೊಗೊಂಡೋಗಿ ಸ್ಟುಡಿಯೋಕ್ಕೆ ಹೋಗಿ ಅವಾಗೆಲ್ಲ ಲ್ಯಾಬ್ ಯಾವ್ದು ರೀಲ್ ಇರ್ತದೆ ಸರ್, ಅದನ್ನ ಡೆವಲಪ್ ಮಾಡ್ತಿದ್ವಿ.
ಹಾ ಹಾ ಹ್ಮ್
ಇವಾಗ ಹಂಗಿಲ್ಲ, ಜಸ್ಟ್ ಡಂಪ್ ಮಾಡ್ತಾರೆ.
ಹಾ
ಡಂಪ್ ಮಾಡಿ ಅಲ್ಲಿ ಎಡಿಟರ್ಗೆ ಮೀಟ್ ಆಗಿ ಅಂದ್ರೆ ಅಸಿಸ್ಟೆಂಟ್ ಎಡಿಟರ್ ಭೇಟಿ ಆಗಿ ಅದನ್ನ ಔಟರ್ ವೈಸ್ ಹಾಕಕ್ ಅವ್ರಿಗೆ ಹೇಳ್ಕೊಡ್ಬೇಕು ಸರ್.
ಹ್ಮ್ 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 ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ.
ಈ ತರ ವರ್ಕ್ ಇರುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಂಗ ಸರ್.
ಹ್ಮ್
ಫಸ್ಟ್ ಇದೇನೋ ಒಂದು ಸಿನಿಮಾ ಒಂದು ಕಂಟೆಂಟ್ ಅಂದ್ರೆ ಸಾರಿ ಕತೆ ತಲೆಯಾಗ ಬರುತ್ತಲ್ರಿ, ಅದೊಂದು ರೂಮ್ ಹಾಕೊಂಡು ಆಫೀಸ್ ಮಾಡ್ಕೊಂಡು ಪೆನ್ ಹಿಡ್ಕೊಂಡು ಲಾಸ್ಟ್ ರಿಲೀಸ್ ವರೆಗೂ, ರಿಲೀಸ್ ಶುಕ್ರವಾರ ಸಾಯಂಕಾಲ ಮಧ್ಯಾಹ್ನ 12 ರಿಲೀಸ್ ಮಾಡ್ತೀವಲ್ಲ, ಅಲ್ಲಿ ತರನು ಡೈರೆಕ್ಟರ್ ಕೆಲಸ ಇದ್ದಿರತ್ತೆ ಸರ್.
ಹ್ಮ್ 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 ಇರ್ತೈತ್ರಿ,
ಇದನ್ನೆಲ್ಲ ಮಾಡ್ಬೇಕು, ಇದನ್ನೆಲ್ಲ ಕಲಿಬೇಕು. ಯಾರು ಕಲ್ಸಂಗಿಲ್ಲ ಸರ್, ಯಾರು ಕಲ್ಸಂಗಿಲ್ಲ, ಕಲಿಬೇಕು ಅದನ್ನ ನಾವೇ ಕಲಿಬೇಕು ಸರ್.
ಕಲ್ಸಂಗಿಲ್ರಿ, ನಾವ ಕಲಿಬೇಕ್ರಿ. ಈ ಅದನ್ನೆಲ್ಲ ಮಾಡಕ್ ಮುಂದ್ ನಿಮ್ದ್ ಸ್ಯಾಲ್ರಿ ಅಂತ ಬಂದ್ರೆ ಹೆಂಗಿರ್ತದ್ರಿ?
ಸ್ಯಾಲ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ನಾನು ಹೆಚ್ಚು 2005ರಾಗ 6 ವರ್ಕ್ ಮಾಡ್ತೀನಲ್ರಿ, 2-3 ವರ್ಷ ನಂಗೆ ಸ್ಯಾಲ್ರಿ ಆಗಿತ್ತು.
ಹ್ಮ್ ಹ್ಮ್
ಫಸ್ಟ್ ಸ್ಯಾಲ್ರಿ ಕೊಟ್ಟದ್ದು ನನಗೆ ಮಾಸ್ಟರ್ ಆನಂದ್ ಅವರು ಸರ್.
3 ವರ್ಷ ನಿಮ್ಗೆ ಸ್ಯಾಲ್ರಿನೇ ಇಲ್ರಿ?
ಇಲ್ಲ ಇಲ್ಲ, ಹೌದು, ಮಾಸ್ಟರ್ ಆನಂದ್ ಫಸ್ಟ್ ಸ್ಯಾಲ್ರಿ ಕೊಟ್ಟದ್ದು ಒಂದ್ ದಿವ್ಸಕ್ಕೆ 150 ರೂಪಾಯಿ ಕನ್ವೀನಿಯನ್ಸ್ ಕೊಡ್ತಿದ್ರು.
ಹ್ಮ್
ಅವಾಗ ಬೆಂಗಳೂರು ಬಸ್ ಪಾಸ್ ಒಂದ್ ದಿವ್ಸಕ್ಕೆ 30 ರೂಪಾಯಿ 40 ರೂಪಾಯಿ ಇತ್ತು ಸರ್ ಅವಾಗ.
ಹ್ಮ್ ಹ್ಮ್
ನಾನು ಮಾಸ್ಟರ್ ಆನಂದ್ ನಂಗೆ ಫಸ್ಟ್ ಪೇಮೆಂಟ್ ಕೊಡೋದು ಮಾಸ್ಟರ್ ಆನಂದ್ ಅವರ 150 ರೂಪಾಯಿ ಒಂದ್ ದಿವ್ಸಕ್ಕೆ.
ಹ್ಮ್ ಒಂದ್ ದಿವ್ಸಕ್ರಿ.
ಹಾ ಹೌದು ಸರ್,
3 ವರ್ಷ ನೀವು ವಿದೌಟ್ ಸ್ಯಾಲ್ರಿನೇ ಕೆಲಸ ಮಾಡಿದ್ರಿ?
ಹೌದು ಸರ್. ಒಂದು ಫೋನ್ ನಂಬರ್ ಸಿಗ್ಬೇಕಂದ್ರೆ ಕಷ್ಟ ಸರ್. ಅಲ್ಲಿ ಗಾಂಧಿನಗರ ಕನಿಷ್ಕ ಹೋಟ್ಲ್ ಅಂತ ಹೇಳ್ತಾರೆ ಸರ್, ನೋಡಿರ್ಬೋದು ನೀವು.
ಹ್ಮ್ ಹ್ಮ್
ಅವಾಗಿತ್ತು, ಈಗೆಲ್ಲ ಇಲ್ಲ. ಈಗೆಲ್ಲ ಏನಾಗಿತ್ತು, ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಪ್ರತಿಯೊಬ್ಬರಿಗೆ ಇವಾಗ ಯಾವ್ದು ಅದ್ರದ್ದು ಇದನ್ನ ಗೊತ್ತಿಲ್ಲ, ಏನಂದ್ರೆ ಕಷ್ಟನೂ ಗೊತ್ತಿಲ್ಲ.
ಹ್ಮ್ ಹಾ ಹಾ
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಸರ್, ಒಬ್ರು ಶಿವಮಾನಿ ಅಂತ ಒಬ್ಬ ಡೈರೆಕ್ಟರ್ ಇದ್ರಿ, ಅವ್ರ ಒಂದ್ ಸಿನಿಮಾ ಮಾಡ್ತಾರೆ, ಯಾವ್ದಂದ್ರೆ ಜಾಲಿ ಡೇಸ್ ಯಾವ್ದೋ ಒಂದ್ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಸಂಬಂಧ ಸರ್, ನಾನು 2 ವರ್ಷ ದಿನ ಅವ್ರ ಮನೆಗೆ ಅಡ್ಡಾಡ್ತಿದ್ದೆ ನಾನು.
ಹ್ಮ್ ಹ್ಮ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಂಬಂಧ ರೀ.
ಹಾ, ನಂಬರ್ ಹಾ, ಒಬ್ರು ಯಾರೋ ಕೊಡ್ತಾರೆ ಮ್ಯಾನೇಜರ್, ನಮ್ಮ ಮ್ಯಾನೇಜರ್ ಕಡೆ ನಂಬರ್ ಸಿಗುತ್ತೆ.
ಹ್ಮ್ ಹ್ಮ್
ಆ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹೋಗಿ ಅವ್ರ ಕಾಂಟ್ಯಾಕ್ಟ್ ಅವಾಗ ಏನ್ ಸರ್, ನಮ್ ಕಡೆ ಸಾದಾ ಫೋನ್, ಆಮೇಲೆ ಅಥವಾ ಕಾಯಿನ್ ಬಾಕ್ಸ್ ಹೋಗಿ ಫೋನ್ ಹಚ್ಚಬೇಕು ಸರ್.
ಹ್ಮ್ ಹ್ಮ್
ಇವಾಗ ಮನ್ಯಾಗ ಫಸ್ಟ್ ಆಫ್ ಆಲ್ ಮನ್ಯಾಗ ಸುಳ್ಳು ಹೇಳೋಗಿ ನಾನು MBA ಮಾಡ್ತೀನಿ ಅಂತ ಹೋದಾವ್.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಮಾಡಕ್ ಹೋಗಿ ಒದ್ದಾಡಿ ಏನೋ ನಡ್ಸಿನ ಸರ್ ಮಾಡಿದ್ದವಾಗ ಒಂದ್ ನಂಬರ್ ಸಿಗುತ್ತೆ.
ಹ್ಮ್
ನಂಬರಿಂದ ಇವತ್ತು ಬಾ ನಾಳೆ ಬಾ, ಅವ್ರ ಕೈ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಇವತ್ತು ಬಾ ನಾಳೆ ಬಾ ನಾಳೆ ನೋಡೋಣ ಹಂಗಂತೇಳಿ.
ಹ್ಮ್
ಯಾಕಂದ್ರೆ ಸರ್ ಅಲ್ಲಿ ಒಂದು ಸಿನಿಮಾ ದೊಡ್ಡ ಸಮುದ್ರ ಸರ್ ಅದು.
ಹ್ಮ್
ಅಲ್ಲಿ ಮೊದಲು ನೀವು ಹೋಗ್ಬೇಕಷ್ಟ, ಸೇರ್ಬೇಕು, ಹೆಂಗಾರ ಮಾಡಿಸ್ಬೇಕು, ರೀಸನ್ ಅಂತ ಹೇಳಕ್ ಹೋಗ್ಬಾರ್ದು ಸರ್.
ಹ್ಮ್
ನನಗೆ ಕಷ್ಟ ಐತಿ ಅದೈತಿ ಯಾರು ಕೇಳಲ್ಲ ಸರ್. ಇವತ್ತು ಯಾರ ಹೆಸರು ಮಾಡ್ರೂ ಕಷ್ಟಪಟ್ಟ ಮಾಡಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ನೀವು ನೋಡಿರ್ತಾರೆ ಎಲ್ಲಾರು.
ಹ್ಮ್ ಹ್ಮ್
ಯಾರು ಆಗ್ಲಿ ಹಂಗಿದ್ದ ಒಂದ್ ಮಾತು ಹೇಳಿದ್ ಸರ್, ಒಂದ್ ಸಿಂಪಲ್ ಒಂದ್ ಮಾತು ಹೇಳ್ತೀನಿ ನಾನು. ಇವತ್ತು ದೊಡ್ಡ ಹೀರೋ ಆಗ್ಬೇಕಂದ್ರ ವಿಜಯ್ ಮಲ್ಯ ಸಿದ್ಧಾರ್ಥಿನೂ ಮಾಡ್ಬೋದು ಸರ್, ಬಟ್ ಜನ ಒಪ್ಕೋಬೇಕು, ಟ್ಯಾಲೆಂಟ್ ಬೇಕು ಸರ್ ಮೊದಲು ಅದಕ್ಕೆ.
ಹ್ಮ್ ಹಾ ಹಾ ಒಪ್ಕೊ ಹಾ ಹಾ ಹಾ
ಸೊ ಅದಕ್ಕೆ ಹೇಳ್ತೀನಿ ನಾನು, ಕಷ್ಟಪಟ್ರೆ ಪ್ರತಿಯೊಂದು ಮಾಡ್ಕೋಕ್ ಸಾಧ್ಯ ಐತೆ ಸರ್.
ಸಾಧ್ಯ ಐತ್ರಿ.
ಹ್ಮ್
ನೀವ್ ಹೇಳಿದ್ರಿ ನೀವು ಎಜುಕೇಶನ್ ಹೋಗ್ತಾನ ಅಂತೇಳಿ ಬೆಂಗಳೂರಿಗೆ ಹೋಗಿದ್ರಿ, ಬಟ್ ನಿಮ್ದ ಇಂಟ್ರೆಸ್ಟ್ ಇದ್ದಿದ್ ಫಿಲ್ಮ್, ನೀವು ಫಿಲ್ಮ್ ಇಂಡಸ್ಟ್ರಿ ಹೋಗ್ಬೇಕಂತ.
ಹ್ಮ್
ಬಟ್ ಸಡನ್ ಆಗಿ ಮನ್ಯಾಗ ಗೊತ್ತಾದಾಗ ಅವ್ರ ರಿಯಾಕ್ಷನ್ ಹೆಂಗಿತ್ರಿ?
ಅಯ್ಯೋ ಸರ, ಹೇಳೋದು ಬೇಡ ಬಿಡ್ರಿ ಅದನ್ನೆಲ್ಲ. ನಮ್ಮಪ್ಪ ಒಂದ್ ದಿವ್ಸ ಗೊತ್ತಾಗತ್ರಿ, ಭಾಳ ಬೈತಾರ.
ಹ್ಮ್ ಹ್ಮ್.
ಬಟ್ ಅಷ್ಟೊತ್ತಲ್ಲಿ ಒಂದ್ ಚೂರ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ಗೊತ್ತಾಗೈತಿ ಏನೋ ಮಾಡತ್ತಾನ ಅಂತ ಹೇಳಿ. ಬೆಂಗ್ಳೂರ್ಗ್ ಬರ್ತಾರ. ಬೆಂಗ್ಳೂರ್ ಬಂದೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅಂದ್ರೆ ಗೊತ್ತಾಯ್ತು ಹಿಂಗ್ ಮಾಡತ್ತಾನ ಅಂತ ಹೇಳಿ.
ಹ್ಮ್.
ಸರಿ ಆಯ್ತಪ್ಪ, ಇದನ್ನೇ ಮಾಡ್ಕೋತ ಹೋಗು. ಯಾಕಂದ್ರೆ ನಂಗೆ ನಮ್ಮ ಹಿನ್ನೆಲೆ ಹೇಳ್ಬೇಕಂದ್ರೆ ನಮ್ಮ ಅಪ್ಪರು ಡ್ರಾಮಾ ಮಾಡ್ತಿದ್ರು ಫಸ್ಟ್. ಸೊ ಒಂಚೂರು ಎಲ್ಲೋ ಒಂದು ಬೇಸಿಕಲಿ ಒಂದ್ ಸ್ವಲ್ಪ ಕಲೆ ಇದ್ದದ್ ಫ್ಯಾಮಿಲಿ ನಮ್ದೆಲ್ಲ.
ನಮ್ ಬಡ್ಡಿಂದನ ಬಂದದ್ರಿ ನಿಮಗ್ರಿ.
ನಮ್ಮ ಅಪ್ಪ ಆಗ್ಲಿ ನಮ್ಮ ಅಜ್ಜ ಆಗ್ಲಿ ಎಲ್ಲರೂ ಮಾಡ್ತಿದ್ರ, ನಮ್ಮ ಅವರಪ್ಪ.
ಹ್ಮ್.
ಸೊ ಅವಾಗೆಲ್ಲ ನಮ್ಮಲ್ಲಿ ಯಾವ ನಾಟಕ ಅಂದ್ರೆ ಇವು ಬರ್ತಾವಲ್ರಿ, ಯಾವ್ದದ ನಿಜಗುಣಿ ಬಯಲಾಟ ಅಂತ ಕರೀತಾರಲ್ಲ, ಆ ಟೈಪ್ ಎಲ್ಲ ನಾಟಕ ಮಾಡ್ತಿದ್ರೆ.
ಹಾ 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 ಹಾ
ಸೊ ನಮ್ಮ ಅಪ್ಪ ಇವತ್ತಿನವರೆಗೂ ಅದು ಕಲೆ ಅನ್ನೋದೊಂದು ಭಾಳ ಇಂಟ್ರೆಸ್ಟ್. ಸರಿ ಆಯ್ತು ಇದನ್ನೇ ಮಾಡಪ್ಪ ಅಂದ್ರೆ ಸಪೋರ್ಟ್ ಮಾಡಿ ಸರ್.
ಹ್ಮ್ ಹ್ಮ್
ಎಲ್ಲೂ ನನಗೆ ಪಾಪ ಅವ್ರು ಹಾ ಇಲ್ಲ ನಮ್ಗೆ ಸುಳ್ಳು ಹೇಳಿ ಅಂತ ಏನೋ ಏನ್ ಮಾಡ್ತಿ ಮಾಡ ಅಂತ ಹೇಳಿ ಸರ್ ಇದನ್ನ ಮಾಡಿದ್ರು.
ಹ್ಮ್
ಬಟ್ ಬೈ ಮಿಸ್ಟೇಕ್ಲಿ ಅಂದ್ರೆ ನಮ್ಮ ಅವ್ರ ಹೆಲ್ತ್ ಇಶ್ಯೂ ಅಲ್ಲಿ ಬಂದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಅದೇನ್ ರೀಸನ್ ಹೇಳ್ಬಾರ್ದು, ಬಟ್ ನಾನು ಬರ್ಬೇಕಾಯ್ತು. ನಾನು ಬಂದ್ಮೇಲೆ ಟೆಂತ್ ಈ ಕಡೆ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಕ್ಕಾಗಲ್ಲ ಸರ್. ಒಂದ್ ಇಲ್ಲಿ ನೋಡ್ಬೇಕು, ಒಂದ್ ಆ ಕಡೆ ನೋಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಅಲ್ಲಿ ಬೆಂಗಳೂರು ಹೋದ್ರೆ ಹೆಂಗ್ರಿ ಸರ್, ಹೋದ್ರೆ ಕಡಿಮೆ ಅಂದ್ರೆ ಒಂದು 6-6 ತಿಂಗಳು ಇರ್ಬೇಕು ಸರ್.
ಹ್ಮ್
ಸ್ಕ್ರಿಪ್ಟ್ ವರ್ಕ್ ಹಿಡ್ಕೊಂಡು ಅಪ್ ಟು ಶೂಟ್ ಹಿಡ್ಕೊಂಡು ಡಬ್ಬಿಂಗ್ ಎಲ್ಲ ರಿಲೀಸ್ ವರೆಗೂ ಒಂದು 6-7 ತಿಂಗಳು ಕೆಲಸ ಇರುತ್ತೆ ಸರ್ ಅಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಒಂದ್ ಸತಿ ಕಮಿಟ್ ಆದ್ರೆ ಅಲ್ಲಿಂದ ಇಲ್ಲಿ ಬರಕ್ಕಾಗಲ್ಲ ಸರ್.
ಹ್ಮ್
ಯಾವಾಗ್ಲೂ 2 ತಿಂಗಳು ಒಂದ್ ದಿನ 2 ದಿನ ಬರ್ಬೋದು, ಬಟ್ ಹಂಗಲ್ಲ ಸರ್.
ಹ್ಮ್.
ಹಿಂಗಾಗಿ ನಾ ಇಲ್ಲಿ ಇರ್ಬೇಕಾಗುತ್ತೆ. ಇಲ್ಲಿ ಆಗಿ ಹಿಂಗಾಗಿತ್ತೆ ಸರ್ ಅಷ್ಟೇ.
ಇಲ್ಲೇ ಇರುತ್ತೆ. ನಿಮ್ದ ಡ್ಯಾಡಿ ಅವ್ರ ಏನೋ ಸುಳ್ಳು ಹೇಳಿರಿ ನೀವ್ರಿ, ನೀವು ಅಲ್ಲಿ ನಿಮ್ದ ಏನೋ ವರ್ಕ್ ಮಾಡಕತ್ತೀರಿ, ಬಟ್ ನಿಮಗ್ ಯಾವಾಗಾರ ರಿಗ್ರೆಟ್ ಫೀಲ್ ಕಾಡೈತೇನ್ರಿ ನಾ?
ಭಯಂಕರ ಸರ್. ಬಟ್ ಹಂಗಂತೇಳಿ ನಾನು ಮನ್ಯಾಗ ಒಬ್ರು ಮುಂದೆ ಓಪನ್ ಇರ್ಬೇಕಾಗಿತ್ತಲ್ರಿ.
ಹಾ
ನಮ್ಮ ತಮ್ಮ ಅದಾನ ಸರ್ ಸಪೋರ್ಟಿಂಗ್ ಸಿಸ್ಟಮ್.
ಹಾ
ಸೊ ನಮ್ಮ ತಮ್ಮನಿಗೆಲ್ಲ ಹೇಳ್ತಿದ್ದೆ, ಅವ್ನು ಹೇಳಿ ನಾನು ನಮ್ಮ ತಮ್ಮನ ಅಂತಿದ್ದ ಅವ್ನು, ನೀ ಅದ್ ಮಾಡ, ನಂಗೆ ಗೊತ್ತಿದ್ ಮಾಡಂಗಿಲ್ಲ ಕಲಿಯಂಗಿಲ್ಲ ಅಂತೇಳಿ.
ಹಾ ಹಾ ಹಾ
ಅವ್ನು ಹೇಳಿದ್ದೆ, ಅವ್ರ ಅಡ್ಮಿಷನ್ ಅಂತ ಹೋಗಿದ್ದಲ್ಲ ಸರ್, ಅವತ್ತು ಹೇಳಿ ನಾನು ಅವ್ನು ಹಿಂದಿನ ದಿವಸ ಇಲ್ಲ ಹಿಂಗೆ ಹಿಂಗೆ ಮಾಡತ್ತೆ ಅಂತ ಹೋಗು ಮಾಡ್ಕೋ ಅಂದ್ರೆ ಒಂದೇ ದಿವ್ಸಕ್ಕೆ ಏನೂ ಆಗಂಗಿಲ್ಲ, ಒಂದಿನ ಏನೋ ಆಗುತ್ತೆ ನಿನಗೆ.
ಹಾ ಹಾ ಹಾ
ಸೊ ಮಾಡ್ಕೋ, ಒಟ್ಟು ಕರೆಕ್ಟ್ ಟೈಮ್ ಮಾಡ್ಕೋ ಇಲ್ಲ ಅಂತ ಹೇಳಿದೆ. ಆ ಥರ ಸರ್ ಮಾಡಿದೆ. ಬಟ್ ಈ ಫೀಲ್ ಒಳಗೆ ಏನಂದ್ರೆ ಸರ್, ರೀಸನ್ ಹೇಳ್ಬಾರ್ದು ಸರ್ ಯಾವತ್ತು.
ಹಾ
ಇಲ್ಲ ನನಗೆ ಅದು ಇದೈತಿ ಪ್ರಾಬ್ಲಮ್, ರೀಸನ್ ಸಂಬಂಧ ಸರ್, ರಿಸಲ್ಟ್ ಅಷ್ಟೇ ನೋಡ್ತಾರೆ ಜನ.
ಹಾ. ರೀಸನ್ ಹಾ ಹಾ ಹಾ.
ಇವತ್ತು ಹಾ ನೀ ಏನ್ ಮಾಡ್ತಿ ಅಷ್ಟೇ ಮುಖ್ಯ ಐತಿ, ಮಾಡಿದೆ, ನೀ ಹಿಂದೆ ಏನ್ ಮಾಡ್ತಿ ಅದನ್ನ ಯಾರು ನೋಡಂಗಿಲ್ಲ ಸರ್.
ನೋಡಂಗಿಲ್ರಿ.
ಹ್ಮ್.
ಎಜುಕೇಶನ್ ಅಂತೂ ಡ್ರಾಪ್ ಔಟ್ ಮಾಡ್ರಿ, ಬಟ್ ಎಜುಕೇಶನ್ ನಾ ಡ್ರಾಪ್ ಔಟ್ ಮಾಡಬಾರ್ದಾಗಿತ್ತಪ್ಪ ಅಂತ ಇವಾಗ ಏನ್ರ ರಿಗ್ರೆಟ್ ಫೀಲ್ ಕಾಡೈತಿ?
ಹೌದು ಸರ್. ಯಾವತ್ತೂ ಅನ್ಸಿಲ್ಲ ಸರ್ ನಂಗೆ. ಯಾಕಂದ್ರೆ ನಾವು ಮಾಡೋ ಕೆಲಸ, ನಾವ್ ಯಾವ ಪ್ರೊಫೆಷನ್ ಆಯ್ಕೆ ಮಾಡ್ಕೋತಿರೋ ಸರ್, ಅದ್ರಾಗ ನಾವು ಇಷ್ಟಪಟ್ಟಾಗ ಅದು ಸಿಗುತ್ತೆ ನಮ್ಗೆ. ಕಷ್ಟಪಟ್ಟು ಇಷ್ಟಪಡ್ಬೇಕು ಸರ್ ಫಸ್ಟ್ ಅದು.
ಹಾ ಹಾ
ನಂಗೆ ಅದು ಎಜುಕೇಶನ್ ನನಗೆ ಓಕೆ ಬೇಕು ಸರ್, ಜೀವನದಾಗ ಎಜುಕೇಶನ್ ಬೇಕು. ಅಟ್ಲೀಸ್ಟ್ ಒಂದ್ ಎಲ್ಲೋ ಹೊಂಟಿನ ಅಂತ ಒಂದು ಬಸ್ಸಿನ ಬೋರ್ಡ್ ಓದ್ಬೇಕಂದ್ರೆ ಕಲಿಬೇಕು ಸರ್ ಅಲ್ಲಿ.
ಹಾ ಹಾ ಹಾ.
ನಾ ಅಷ್ಟೇ ತಿಳ್ಕೊಂಡಿನಿ ಸರ್. ಓಕೆ, ನಂಗೆ ಇದ್ದೇ ಬೇಕಂತ ಏನಿಲ್ಲ ಸರ್.
ಇದೇ ಬೇಕಪ್ಪ ನಮ್ಗತಿ ಹಾ
ಹಾ ಓಕೆ, ಒಂದ್ ಮ್ಯಾನೇಜಬಲ್. ಇವತ್ತು ಬಂದಿರಿ ಏನೋ ಒಂದ್ ನೀವು ಮಾತಾಡತ್ತೀವಿ ಅಂದಾಗ ನಿಮ್ ಜೊತೆ ಏನ್ ಮಾತಾಡಬೇಕು ಅನ್ನೋ ಸೆನ್ಸ್ ಯಾವ್ದೋ ಬೇಕು ಸರ್ ಎಜುಕೇಶನ್ ನಾನು.
ಹ್ಮ್ ಹಾ
ಹಾ, ಅದು ಅದಕ್ಕೋಸ್ಕರ ಕಲ್ತೀನಿ ಅಂತ ತಿಳ್ಕೊಂಡಿ ನಾನು.
ಹಾ. ನಂಗೇನ್ ಡ್ರಾಪ್ ಔಟ್ ಮಾಡಿನ ಏನ್ ರಿಗ್ರೆಟ್ ಇಲ್ಲ.
ಏನು ಸರ್ ನನಗೆ ಅದ್ರ ಬಗ್ಗೆ ಫರಕ ಇಲ್ಲ ಸರ್, ಏನು ಇದುವರೆಗೆ ಅನ್ಸಿಲ್ಲ ಸರ್. ಯಾಕಂದ್ರೆ ನಾ ಇನ್ನೂ ಹೇಳ್ತೀನಿ, ನಂದು ಫೀಲ್ಡ್ ಇದೆ ಸರ್, ಇದೇನ್ ಮಾಡತ್ತಿಲ್ಲ ಸರ್ ಅಂದ್ರೆ ಇದು ಫೀಲ್ಡ್ ಬಿಟ್ರೆ ನಂದು ಯಾವ್ದಿಲ್ಲ ಸರ್.
ಹ್ಮ್ ಹ್ಮ್. ಇತ್ರಾಗ ನಿಮ್ಗ ತೃಪ್ತಿ ಐತ್ರಿ?
ಹೌದು ಸರ್, ತೃಪ್ತಿ ಸರ್. ಇವತ್ತು ಅದೇ ಹೇಳ್ತೀನಲ್ರಿ ನೋಡಿ, ಎಲ್ಲೋ ಹೋದ್ರೆ ಜನ ಗುರ್ತಾ ಹಿಡಿತಾರೆ ಒಂದ್ ಸ್ವಲ್ಪ ಅಟ್ಲೀಸ್ಟ್ ಅಂತ ದೊಡ್ಡ ವ್ಯಕ್ತಿ ಅಂತಲ್ಲ, ಒಂದ್ ಒಂದ್ ಎಲ್ಲ ಒಂದು 0.1% ಏನೋ ಮಾಡೈತೆ ಅಂದ ತಕ್ಷಣ ಹೋದಾಗ ನೋಡ್ತಾರೆ ರೋಷನ್ ಬೆಕ್ಕೇರಿ ಮನ, ಹೌದು ಮಾತಾಡಿಸ್ತಾರೆ ಸರ್.
ಹಾ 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 ಹಾ.
ಇದಕ್ಕಿಂತ ಇನ್ನೇನ್ ಬೇಕ್ರಿ ಸರ್?
ಇದರ ರಗಡ್ ಸಂತೋಷವಾಗಿದ್ದೀರಿ.
ಹಾ ಓಕೆ, ನೀವ್ ಅಂತೀರ ನಾ ಯಾವ MBA ಮಾಡಿ ಯಾವ್ದೋ ಒಂದ್ ಸೇಲ್ಸ್ ಮ್ಯಾನೇಜರ್ ಆಗ್ತೀನಿ, ಎಲ್ಲ ಬೇಕಾದ್ರೆ ಯಾವ್ದೋ ಬ್ಯಾಂಕ್ನಾಗ ಕೆಲಸ ಮಾಡ್ತೀನಿ, ಅಲ್ಲಿ ನೋಡ ಅಷ್ಟೇ ಹೈವಲ್ ಹಾ ಸರ್ ಅಂತೀರ ಅಷ್ಟೇ.
ಹಾ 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 ಹಾ
ಬಟ್ ಇಲ್ಲ ನಾಲ್ಕು ಜನ ಗುರ್ತಾ ಇರಿ ಸರ್, ಮಾತಾಡಿಸ್ತಾರ.
ಮತ್ತೆ ಅದ ಅಂತೀನಲ್ಲ, ಇದಕ್ಕಿಂತ ಜಾಸ್ತಿ ಇನ್ನೇನು ಬೇಕಲ್ಲ ಸರ್ ನಮ್ಗೆ ಯಾವ್ದು.
ಅಷ್ಟ್ ತೃಪ್ತಿ ಐತ್ರಿ.
ಆಯ್ತು ಸರ್, ಆಯ್ತು.
ಸರ, ಈಗ ಬೇಸಿಕಲಿ ನಾನ್ ನಿಮ್ ಕಡೆಯಿಂದ ತಿಳ್ಕೊಬೇಕಂದ್ರ ನೀವು ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿದ್ದೀರಿ.
ಹೌದು ಸರ್.
ಬಟ್ ಫಿಲ್ಮ್ ಇಂಡಸ್ಟ್ರಿ ಮಾಡಿದ ನಂತರ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಿರಿ. ಬಟ್ ಅಲ್ಲಿ ಅಲ್ಲಿದಕ್ಕ ಇಲ್ಲಿದಕ್ಕ ನೀವು ಕಂಪೇರ್ ಮಾಡ್ಕೊಂಡ್ ಹೇಳೋದಾದ್ರೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನಿಮಗೆ ಯೂಟ್ಯೂಬ್ ಅಂದ ತಕ್ಷಣ ಏನಾಗುತ್ತಂದ್ರೆ ಇದೊಂದು ಪ್ಲಾಟ್ಫಾರ್ಮ್ ಬೇರೆ ಸರ್. ಸಿನಿಮಾ ಅಂದ ತಕ್ಷಣ ಒಂದು ಸಿಲ್ವರ್ ಸ್ಕ್ರೀನ್ ದೊಡ್ಡ ಪ್ಲಾಟ್ಫಾರ್ಮ್ ಸರ್ ಅದು. ಸೊ ಸಿನಿಮಾ ಅಂತಂದ್ರೆ ಅದಕ್ಕೊಂದು ಬಜೆಟ್ ಬೇರೆ ಬೇಕಾಗುತ್ತೆ ಸರ್. ಓಕೆ, ಸಿನಿಮಾಗೆ ಏನ್ ಬೇಕು, ನೀವು ಆಡಿಯನ್ಸ್ ನಲ್ಲಿ ಕರ್ಕೊಂಡು ಹೋಗ್ಬೇಕು. ಯೂಟ್ಯೂಬ್ ಹಂಗಲ್ಲ, ಕೈಯಾಗ ಮೊಬೈಲ್ ಇರ್ತಾವ ಸರ್. ನಿಮ್ಗೆ ಒಂದ್ಸತಿ ಅವ್ರಿಗೆ ಇಂಟ್ರೆಸ್ಟ್ ಅನ್ಸಿದ್ರೆ ನೀವು ಓಕೆ ಚಲೋ ಮಾಡ್ತಾರಪ್ಪ ಹೆಸರು ಒಂದ್ಸರಿ ಯಾಕಂದ್ರೆ ಅವ್ರು ಅಲ್ಲೇ ಚೆಕ್ ನೋಡ್ತಾರೆ ಸರ್. ಇಲ್ಲೇನೋ ನೀವು ಟೈಮ್ ಸಿಗಾಗ ನೋಡ್ಕೋಬಹುದು. ಸಿನಿಮಾ ಅಂದ ತಕ್ಷಣ ಅವ್ರು ಕೊಟ್ಟೋ ಟೈಮ್ಗೆ ಹೋಗ್ಬೇಕಾಗತ್ತೆ ಸರ್. ಓಕೆ, ಆಮೇಲೆ ಸಿನಿಮಾಗಳು ಕೆಟ್ಟದ ಅಂತ ಹೇಳ್ತಾರೆ, ಸಿನಿಮಾಕ್ಕೂ ಅದಕ್ಕೊಂದು ಇದಾವ ಸರ್. ಈಗ ಸದ್ಯ ನೋಡಿ ಯಾವ್ದು ಸೋ ಫ್ರಮ್ ಸೋ ಯಾವ್ದು ಆಗಿತ್ತಲ್ರಿ. ಸೊ ಚಲೋ ಕಂಟೆಂಟ್ ಕೊಟ್ಟಾಗ ಜನ ನೋಡಿ ನೋಡ್ತಾರೆ. ಸೊ ಸಿನಿಮಾ ಅಂತ ಪ್ರತಿಯೊಬ್ಬರಿಗೂ ಮಾಡಕ್ಕಾಗಲ್ಲ ಸರ್ ಯಾವ್ದು. ಅದಕ್ಕಂತೇಳಿ ಒಬ್ರು ಆರ್ಟಿಸ್ಟ್ ಇರ್ತಾರೆ, ರೆಕಗ್ನೈಸ್ ಆರ್ಟಿಸ್ಟ್ ಬೇಕಾಗ್ತಾರೆ, ಹೀರೋ ಹೀರೋಯಿನ್ ಬೇಕಾಗ್ತಾರ. ಇಲ್ಲಿ ಹಂಗಲ್ಲ ಸರ್, ನಾವು ಈಗ ನೋಡಿ ನಾನಾ ಹೀರೋ, ಇನ್ ಯಾರೋ ತರ್ತೀನಿ ನಾನು ಹೀರೋಯಿನ್, ನಾನು ಹೋಗಿ ಸಿನಿಮಾ ಮಾಡ್ತೇನೆ, ಜನ ಒಪ್ಪೋದು ಸೆಕೆಂಡ್ರಿ. ಬಟ್ ಇಲ್ಲಿ ನಾನು ಯೂಟ್ಯೂಬ್ ನಾನೇ ಹೀರೋ ರೀ, ನಾನಾ ಓನರ್, ನಾನಾ ಪ್ರೊಡ್ಯೂಸರ್. ಅದಕ್ಕೆ ಹಂಗಲ್ಲ, ಒಬ್ಬ ಪ್ರೊಡ್ಯೂಸರ್ ನೋಡ್ಕೋಬೇಕು, ಡಿಸ್ಟ್ರಿಬ್ಯೂಟರ್ ಬೇಕು, ಆರ್ಟಿಸ್ಟ್ ಬೇಕು, ಎಡಿಟರ್ ಬೇಕು, ಒಂದೆಲ್ಲಾ ಹಿಡ್ಕೊಂಡು ಮಾಡಿ ಲಾಸ್ಟ್ ಹೋಗಿ ಸಿನಿಮಾ ನಿಲ್ಲಿಸ್ಬೇಕು ಸರ್. ಗೆಲ್ಲುವುದೋ ಬಿಡೋದು ಸೆಕೆಂಡ್ರಿ, ಮಾಡೋ ಕೆಲಸ ನಾವು ಮಾಡ್ಬೇಕು ಸರ್. ಇಲ್ಲಿ ಹಂಗಲ್ಲ, ನಮ್ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ ಸರ್. ಒಂದ್ ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್ ನಿಮಗೆ, ಸಿನಿಮಾಕ ಇದಕ್ಕೆ ಏನ್ ಡಿಫ್ರೆನ್ಸ್ ಅಂದ್ರೆ, ನಾವು ಹುಡ್ಸಿದ ಮಗಳ ಕೈಯಾಗ 10 ರೂಪಾಯಿ ಕೊಡೋಕೆ ನಾವು ನೋಡ್ತೀವಿ ಸರ್. ನಾವು ನಮ್ಮನ್ನ ನಂಬಿ ಕೋಟಿಗಟ್ಟಲೆ ಹಾಕ್ಬೇಕಂದ್ರ ಸರ್ ಒಬ್ಬ ಪ್ರೊಡ್ಯೂಸರ್ ಅದರ.
ಹೌದೌದ್ರಿ. ಅದ ದೊಡ್ಡ ಮಾತು.
ಸೊ ಇಲ್ಲಿ ಹಂಗಲ್ಲ, ಯಾವಪ್ಪ ಒಂದು ಅಮೌಂಟ್ ಎಷ್ಟೊಂದ್ ಐತಿ, ಒಂದ್ ಸಿಂಪಲ್ ಒಂದ್ ಮೊಬೈಲ್ ತಗೊಂಡ್ ನಾವು ಶೂಟ್ ಮಾಡಬಹುದು. ಯಾರೋ ಒಬ್ರು ಆರ್ಟಿಸ್ಟ್ ಇರ್ತಾರ, ಅವ್ರಿಗೆ ಏನ್ ಬೇಕು ಕೈ ಕಾಲು ಬಿದ್ದು ಬೇಡ್ಕೊಂಡು ಕಡಿಮೆ ಪೇಮೆಂಟ್ ತಗೋತೀವಿ, ಹಾಕ್ತಿವಿ.
ಅಂದ್ರೆ ಸಿನಿಮಾಕ್ ಕಂಪೇರ್ ಮಾಡಿದ್ರೆ ಯೂಟ್ಯೂಬ್ ಬಾಳ್ ಬೆಟರ್ ಅಂತ.
ಬೆಟರ್ ಸರ್, ಬೆಟರ್ ಅಂದ್ರೆ ಅದಕ್ಕೆ ಆಡಿಯನ್ಸ್ ಎಲ್ಲ ಬೇರೆ ಸರ್, ಡಿಫ್ರೆನ್ಸ್ ಇರುತ್ತೆ. ಅದಕ್ಕಂತೇಳಿ ನೋಡಿ ಶಿವಣ್ಣ ಸರ್ ಸಿನಿಮಾ ಮಾಡ್ತಾರೆ, ಅವ್ರು ಯೂಟ್ಯೂಬ್ ಬರಕಾಗಲ್ಲ ಸರ್. ಇಲ್ಲಿ ನಮ್ಮಲ್ಲಿ ಇದಾರೆ ಸರ್ ಎಷ್ಟೋ ಜನ ಆರ್ಟಿಸ್ಟ್ಗಳು, ಕ್ರಿಯೇಟರ್ ಸರ್. ಹಂಗಂತೇಳಿ ಅವ್ರು ಟ್ರೈ ಮಾಡ್ತಾರೆ, ಮಾಡಿ ಬೇಡ ಅಂತಲ್ಲ, ಅದು ಒಂದ್ ಐತಿ ಮಾಡತ್ತಾರ ಸರ್, ಬಹಳ ಖುಷಿ ಐತಿ, ಜನ ಒಪ್ಕೊಳತ್ತಾರ. ಮುಂಚೊಂದು ಕಾಲ ಸರ್ ಯಾವಾಗ ಹೆಂಗಂತಂದ್ರ ಬರೀ ಉತ್ತರ ಅದ ಸಿನಿಮಾ ಅಂದ ತಕ್ಷಣ ಬೆಂಗಳೂರು, ಮೈಸೂರು, ಮಂಡ್ಯ ಬಿಟ್ರೆ ಬೇರೆ ಇರ್ಲ ಸರ್. ಸೊ ಪ್ರತಿ ಒಂದ್ ಹೆಚ್ಚು ಕಡಿಮೆ 10-15 ವರ್ಷಕ್ಕೊಂದ್ ಸತಿ ರೆವಲ್ಯೂಷನ್ ಚೇಂಜ್ ಆಗಾಯ್ತು. ಅವಾಗ ಮಂಡ್ಯ, ಮೈಸೂರು, ಆಮೇಲೆ ಮಂಗಳೂರು ಬಂದ ಸರ್. ಮೊನ್ನೆ ಇವರು ರಾಜ್ ಬಿ ಶೆಟ್ಟಿ ಹೇಳ್ಯಾರ, ಮುಂದೊಂದಿನ ಉತ್ತರ ಕರ್ನಾಟಕದವರು ಒಂದ್ ದಿನ ಮೆರಿತಾರ ಅಂತೇಳಿ. ಅದು ಈಗ ಸದ್ಯ ಸ್ಟಾರ್ಟ್ ಮಾಡ್ಯಾರ ಸರ್, ನಮ್ಮ ಮಲ್ಲು ಜಮಖಂಡಿ ಅವರು ಮಾಡ್ಯಾರ ಸರ್, ಅವ್ರು ಫಸ್ಟ್ ಮಾಡತ್ತಾರ. ಆಮೇಲೆ ಮಲ್ಯಾಸರು ಏನೋ ಪ್ರಯತ್ನ ಮಾಡತ್ತಾರ, ನಿಂಗರಾಜ್ ಏನೋ ಮಾಡತ್ತಾರ.
ಚಲೋ ರಾಜು ಅವ್ರದ್ದು.
ಲಪಂಗ ರಾಜವನಂತೂ ಅವ್ರು ನೋಡ್ಯಾರ. ಅದೇ ಹೇಳ್ತೀನಲ್ರಿ, ನಾನು ಆ ಟೈಮ್ದಾಗ ಕೆಲಸ ಮಾಡ್ಬೇಕಲ್ಲ ಸರ್, ಅದ ಹೇಳಿ ಒಂದು ನಂಬರ್ ಸಿಗೋದ್ ಕಷ್ಟ ಆಗುತ್ತೆ ಸರ್ ಮ್ಯಾನೇಜರ್ ಅದ. ಈಗ ನೋಡ್ರಿ ನಮ್ದು ಎಷ್ಟ್ ನಾವು ಮುಂದುವರೆದಿವಿ ಅಂದ್ರೆ ನಮ್ಗೆ ಇದಕ್ಕೆಲ್ಲ ಕಾರಣ ಯೂಟ್ಯೂಬ್ ಸರ್. ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ನಿಂದ ನಮ್ ಇವತ್ತು ನಾವ್ ಒಂದ್ ಏನೋ ಸಿನಿಮಾ ರಿಲೀಸ್ ಆಗ್ಬೇಕಂದ್ರೆ ನಾವು ಹೋದಾಗ ರಿಲೀಸ್ ಆಗಾಯ್ತು ಸರ್. ಅಲ್ಲಿ ಪ್ರಮೋಷನ್ ಅಂತ ಮಾಡ್ತಾರಲ್ರಿ ಇವ್ರ. ಅವಾಗ ನೋಡ್ರಿ ನಮ್ಮನ್ನ ಅವ್ರು ಹೆಂಗ್ ಬಳಸ್ಕೋತಾರ ಅಂದ್ರ ಒಂದ್ ಪ್ರಮೋಷನ್ ಸಂಬಂಧ ಬಳಸ್ಕೋತಾರ. ಸೊ ಅದು ಮುಂದೊಂದ್ ಸ್ಟಾಪ್ ಆಗಿ ಏನಾಗ್ಬೇಕಂದ್ರ ನಾವೇ ಸ್ಟಾರ್ ಆಗ್ಬೇಕಲ್ಲಿ.
ಹಾ, ಓಕೆ, ಒಂದು ಸಿನಿಮಾ ಅನೌನ್ಸ್ ಮಾಡ್ಯಾರಪ್ಪ ಅಂತ ಅಂದ ತಕ್ಷಣ ಉತ್ತರ ಕನ್ನಡ ನೋಡ್ಬೇಕು ಅವ್ರು ಏನ್ ಮಾಡ್ಯಾರ, ಏನ್ ಹೆಂಗಂತ ಅವ್ರು ವಿಚಾರ ಮಾಡ್ಬೇಕು ಸರ್. ಇವತ್ ನಾವು ಮಂಗಳೂರು ಒಂದು ಕಾಂತಾರ ಸಿನಿಮಾ ನೋಡ್ತೀವಿ, ಮಂಗಳೂರು ಬೇಸ್ ಸ್ಟೈಲ್ ಅವ್ರ ಸೊ ಮುಂದೆ ನಮ್ಮ ಉತ್ತರ ಕನ್ನಡ ಸ್ಟೈಲ್ ನಾವು ಮಾಡೋಣ, ನಮ್ಮ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ನಾವು ಮಾಡ್ಕೊಂಡು ಬರೀ ಬೈಗಳು ಕಟ್ಟ ಸೀಮಿತ ಆಗಬಾರ್ದು.
ನಾವು ಒಂದ್ ನಮ್ ಟ್ಯಾಲೆಂಟ್ ತೋರ್ಸೋಣ್ರಿ.
ಐತ್ ಸರ್ ಅದ. ಮತ್ ಇವತ್ ಏನೋ ಒಂದ್ ಇಂಡಸ್ಟ್ರಿ ಬದುಕಾದತ್ತಿ ಕಾರಣ ಅಂದ್ರೆ ಅದಕ್ಕೆ ನಾವು ಅದೇವ್ ಸರ್. ಈಗ ರಾಜ್ಕುಮಾರ್ ಸರ್ ಯಾರ ಇವತ್ತು ಉತ್ತರ ಕರ್ನಾಟಕ ಜನ ನಮ್ಮನ್ನ ಇವತ್ತಿನವರೆಗೂ ಅವ್ರು ಕೊಟ್ಟ ಒಂದು ಭಿಕ್ಷೆನ ಬದುಕಂತ ಇನ್ನೂ ತೆಗೆ ಹೇಳ್ತಾರೆ ಸರ್ ಅವ್ರಿಗೆ. ಅವ್ರ ಅಷ್ಟಲ್ಲಿ ಇನ್ನೂ ಎಲ್ಲ ಪ್ರತಿಯೊಬ್ಬರು ಆರ್ಟಿಸ್ಟ್ ಹೇಳ್ತಾರೆ ಸರ್. ನೋಡಿ, ಒಂದ್ ಯಾವ್ದೇ ಇವೆಂಟ್ ಒಂದ್ ಸಿನಿಮಾ ಮಾಡಿದ್ರು ಹುಬ್ಬಳ್ಳಿ ಬಂದು ರಿಲೀಸ್ ಮಾಡ್ತಾರೆ ಸರ್, ಯಾವ್ದೋ ಆಡಿಯೋ ರಿಲೀಸ್ ಮಾಡ್ತಾರೆ, ಏನೋ ಫಂಕ್ಷನ್ ಮಾಡ್ತಾರೆ. ಯಾಕಂದ್ರ ಜನ ಅಷ್ಟು ಕ್ರೇಜ್ ಸರ್ ನಾವು ಉತ್ತರ ಕನ್ನಡದವ್ರು.
ಹೌದೌದ್ರಿ.
ಸೊ ಅದಕ್ಕೆ ಸರ್.
ಸರ್, ಈಗ ನೀವು ಬಂದ್ಬಿಟ್ಟನ ಈಗ ನಿಮ್ದ ಬೇಸಿಕಲಿ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಏನ್ ಹೋಗ್ತಿದ್ರಲ್ಲ, ಅದನ್ನೆಲ್ಲ ಈ ಯೂಟ್ಯೂಬ್ ವಿಡಿಯೋಗಳೆಲ್ಲ ನೋಡಿ ನೀವು ಫಿಲ್ಮ್ ನಾವು ಬಂಡವಾಳ ಹಾಕಬಹುದಪ್ಪ, ತೆಗಿಬಹುದಪ್ಪ ಅಂತ ಅನಿಸ್ತದನ ನಿಮ್ಗೆ?
ಒಂದೊಂದ್ ಸತಿ ಅನ್ಸುತ್ತ. ಯಾಕಂದ್ರ ಸರ, ನಾವು ನಮ್ಮನ್ ನೋಡ್ತಾರ ಜನ ಅಂತ ನಾವ್ ಅನ್ಕೊಂಡಿರ್ತೀವಿ. ಉತ್ತರ ಕನ್ನಡ ಜನ ಬಿಡಲ್ಲ, ಕೈ ಒಬ್ಬ ಇಟ್ಕೋತಾರ ಸರ್, ಇಲ್ಲಂಗಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಅದಕ್ಕೊಂದು ಏನಂತಾರಂದ್ರ ಅದಕ್ಕೆ ರೀ, ನಾವು ಯೂಟ್ಯೂಬ್ದಾಗ ಆಕ್ಟ್ ಮಾಡಿದ ತಕ್ಷಣ ನಮ್ ಜನ ನಮ್ಮನ್ನ ಸಿನಿಮಾದಾಗ ಒಪ್ಕೋತಾರ ಅಂತ ನಾವ್ ಅನ್ಕೋಬಾರ ಸರ್. ಪ್ರಯತ್ನ ಮಾಡ್ಬೋದು, ಚಲೋ ಕಂಟೆಂಟ್ ಕೊಟ್ರು ನೋಡ್ತಾರ ಜನರು. ಸೊ ಈಗ ಹೆಂಗಿರುತ್ತೆ ಸರ್, ಮಾರ್ಕೆಟಿಂಗ್ ಅಂತ ಒಂದ್ ಬರುತ್ತೆ ಸರ್. ಮಾರ್ಕೆಟಿಂಗ್ ಒಂದ್ ಸಿನಿಮಾ ಮಾಡಿದ ತಕ್ಷಣ ಅದನ್ನ ಥಿಯೇಟರ್ ತರಬೇಕು ಸರ್. ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ. ಇವಾಗ ನೀವು ನಾವು ಏನು ಸಾಲ ಮಾಡಿ ಸಿನಿಮಾ ಮಾಡ್ತೀವಿ, ಮಾಡಿದ ಸಿನಿಮಾನ ಹೊರಗೆ ತರಬೇಕಲ್ರಿ ಸರ್, ಥಿಯೇಟರ್ಗೆ ಹಾಕ್ಬೇಕು. ಥಿಯೇಟರ್ಗೆ ಹಾಕ್ಬೇಕಾದ್ರೆ ಬಿಸ್ನೆಸ್ ಬೇಕು ಸರ್ ಮೇನ್. ಈಗ ಹೊಸೂರು ಸಿನಿಮಾ ಅಂದ ತಕ್ಷಣ ಯಾರು ಡಿಸ್ಟ್ರಿಬ್ಯೂಷನ್ ಬರಲ್ಲ ಸರ್ ಹೊರಗೆ. ಡಿಸ್ಟ್ರಿಬ್ಯೂಟರ್ ಎಲ್ಲ ಹೆಂಗಿರ್ತಾರ ಅಂದ್ರೆ ಅವ್ರದ್ದೊಂದು ಇದನ್ನ ಬೇರೆ ಸರ್.
ಇದ್ ನಂದ್ ಕ್ವಶನ್ ರೀ, ಪರ್ಸನಲ್ ರೀ. ಈಗ ಬೇಸಿಕಲಿ ಏನ ಒಂದ್ ಸಣ್ಣ ಸಿನಿಮಾನ ಮಾಡ್ಬೇಕಂದ್ರ ಎಷ್ಟ್ ಬಂಡವಾಳ ಹಾಕ್ಬೇಕು, ಮತ್ತ ಆ ಬಂಡವಾಳನ ಹಾಕಿ ಒಂದ್ ನಾ ಥಿಯೇಟರ್ಗಳಿಗೆ ಕೊಡ್ಬೇಕಂದ್ರ ಅಲ್ಲಿ ಎಷ್ಟೆಷ್ಟ್ ನಂದ್ ಖರ್ಚಾಗ್ತದ, ಅದೆಲ್ಲ ಹೆಂಗನ್ನ
ಸರ್? ಫಸ್ಟ್ ನಿಮ್ಗ ನಿಮ್ ಬಂಡವಾಳ ಅನ್ನತ್ರಲ್ರಿ, ನಿಮ್ ಬಂಡವಾಳ ನಿಮ್ ಕತೆ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅದು ಸ್ಕ್ರೀನ್ ಪ್ಲೇ ನಿಮ್ ಸ್ಟೋರಿ ಮ್ಯಾಗ ಇರುತ್ತೆ. ಓಕೆ, ಒಂದು ಯಾವ್ದೋ ಸಿಂಪಲ್ ಸ್ಟೋರಿ ಮಾಡಿ.
ಒಂದ್ ಸಿಂಪಲ್ ನ ಒಟ್ಟ ಆಸ್ ಅ ನನ್ನ ಮೈಂಡ್ ತಕ್ಕಂಗ ನಾವ್ ಒಂದ್ ಕೆಲವೊಂದಿಷ್ಟ ಈಗ ನಾರ್ಮಲ್ ಮೂವಿಗಳು ಟೈಪ್ ಒಂದ್ ಹೊಸ ಮೂವಿ ಮಾಡಾಕತ್ ಅಂತ ಹೇಳಿ ನನ್ನ ಆ ಮೂವಿಗೆ ನನ್ನ ಎಷ್ಟ್ ಬಂಡವಾಳ ಹಾಕಿ ನಾ ಮೂವಿ ತೆಗಿಬಹುದು ಪ್ರೊಸೆಸ್?
ಸರ್, ಅದ ಹೇಳ್ತೀನಲ್ರಿ ನಿಮ್ಗ, ಸಿನಿಮಾ ಅಂತ ಬಂದಾಗ ಪ್ಲಾಟ್ಫಾರ್ಮ್ ಹೆಂಗ್ ಇರುತ್ತೆ ಅಂದ್ರೆ ನಿಮ್ಗೆ ಈಗ ಡಿಸ್ಟ್ರಿಬ್ಯೂಟ್ ಈಗ ನೀವು ಇನ್ನೂ ಅಂತ ಸಿಂಪಲ್ ಅಂತ ಓಕೆ, ಒಂದ್ ಯಾವ್ದೋ ಸಣ್ಣ ಕತೆ ಮಾಡಿರಿ, ಒಂದ್ ಹಳ್ಳಿಯ ನೋಡಿ ಒಂದು ಕತೆ ಸ್ಟೋರಿ ನಿಮ್ಗೆ ಅಂಡರ್ಸ್ಟ್ಯಾಂಡ್, ನಿಮ್ಗೆ ಆರ್ಟಿಸ್ಟ್ ಸಿಕ್ಕಾರ, ಹೊಸ ಆರ್ಟಿಸ್ಟ್ ಒಂದ್ ಏನೋ ಮಾಡ್ಯಾರಿ, ಸಿನಿಮಾ ಒಟ್ ಮಾಡಿರಿ, ಶೂಟ್ ಮಾಡಿರಿ, ರೆಡಿ ಮಾಡಿರಿ. ಅದನ್ನ ಸಿನಿಮಾ ಬಿಸ್ನೆಸ್ ಮಾಡ್ಬೇಕಂದ್ರೆ ಥಿಯೇಟರ್ ರೆಂಟ್ ಕೊಡ್ಬೇಕು ಸರ್ ನೀವು. ಥಿಯೇಟರ್ ಬಾಡಿಗೆ ಕೊಡ್ಬೇಕು ನೀವು.
ಡೈಲಿ ಏನ?
ಡೈಲಿ ಅಂದ್ರೆ ವೀಕ್ಲಿ ಇರುತ್ತೆ ಸರ್ ಅದು. ಸೊ ಈಗ ಮೇನ್ ಥಿಯೇಟರ್ ಅಂದ್ರೆ ನಾವ್ ಹೆಂಗ ನಮ್ಮಲ್ಲಿ ಅಂದ್ರೆ ಬೆಂಗಳೂರು ಮೇನ್ ಥಿಯೇಟರ್ ಕಪಾಲಿ ಅನ್ಕೊಡ್ರಿ ನಾವು. ಕಪಾಲಿ ನಾವು ಅವಾಗ ವರ್ಕ್ ಮಾಡ್ಬೇಕು, ವಾರಕ್ಕೆ 4 ಲಕ್ಷ ರೂಪಾಯಿ ಬಾಡಿಗೆ ಸರ್. ಅದನ್ನ ಯಾರು ಪ್ರೊಡ್ಯೂಸರ್ ಕಟ್ಬೇಕು ಅದನ್ನ.
ವಾರಕ್ 4 ಲಕ್ಷನ?
ಅಲ್ಲಿ ಏನ್ ಕಲೆಕ್ಷನ್ ಆಗುತ್ತಲ್ಲ ಅದ್ ನಿಮಗ್ ಬರುತ್ತೆ ಅದು.
ಅವ್ರಿಗೇನ್ ಸಂಬಂಧ ಇಲ್ಲ.
ಅವ್ರಿಗೆ ಸಂಬಂಧ ರೆಂಟ್ ಕೊಟ್ರೆ ಅಷ್ಟೇ ಸಾಕು.
ಎಷ್ಟರ ಆಗದನ ಕಲೆಕ್ಷನ್.
ಸೊ ಅಟ್ಲೀಸ್ಟ್ ನೀವು ಮಾಡಿದ ಸಿನಿಮಾ ನಮ್ಮ ಉತ್ತರ ಕರ್ನಾಟಕದಾಗ ಬಿಡ್ತೀರಪ್ಪ ಅಂತಂದಾಗ ಜಿಲ್ಲಾ ಡಿಸ್ಟಿಕ್ ವೈಸ್ ಹೋದ್ರು ಡಿಸ್ಟಿಕ್ದಾಗ ಒಂದೊಂದು ಥಿಯೇಟರ್ ರಿಲೀಸ್ ಮಾಡೋದು. ಈಗಿನ ಸದ್ಯಕ್ಕೆ ಎಕ್ಸಾಂಪಲ್ ಚಿತ್ರಾ ಟಾಕೀಸ್ ಬೆಳಗಾವಿ ಎಷ್ಟಾಯ್ತಪ್ಪ, ಒಂದು 5 ಲಕ್ಷ ಬರ್ಬೇಕಂತ ವಾರಕ್ಕೆ ಅದು ಅನ್ಕೊಂತೀರಿ, ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
5 ಲಕ್ಷ ರೂಪಾಯಿ ನೀವು ರೆಂಟ್ ಕಟ್ಟಬೇಕು ಅದಕ್ಕೆ ಅಡ್ವಾನ್ಸ್ ಒಂದ್ ವಾರದ.
ಹ್ಮ್ ಹ್ಮ್
ಅಲ್ಲಿ ನಿಮ್ದು ಒಂದ್ ವಾರ ಸಿನಿಮಾ ಓಡಿದ್ಮೇಲೆ ನಿಮ್ದು ಎಷ್ಟು ಕಲೆಕ್ಷನ್ ಆಗುತ್ತೆ ಅದು ನಿಮ್ಗೆ ಸಿಗುತ್ತೆ ಸರ್ ಅಲ್ಲಿ.
ಓಹೋ ಹೋ ಹೋ.
ಸೊ ಹಿಂಗ್ ಒಂದು ಥಿಯೇಟರ್ಗೆ 5 ಲಕ್ಷದ ಹೇಳಿ ಎಕ್ಸಾಂಪಲ್, ಒಂದ್ 10 ಥಿಯೇಟರ್ ರಿಲೀಸ್ ಮಾಡೋದು ಎಷ್ಟು ಆಯ್ತು ಸರ್ ವಾರಕ್ಕೆ ನಿಮ್ಗೆ ಅಮೌಂಟ್ ಹಾಕೋದು?
ಹ್ಮ್ ಹ್ಮ್. ಐದ್ ಹತ್ಲೆ 50 ಆತನ ಅದನ.
50 ಲಕ್ಷ ರೂಪಾಯಿ ಒಂದು ವಾರಕ್ಕೆ ಇನ್ವೆಸ್ಟ್ ಮಾಡ್ಬೇಕು ಸರ್ ನೀವು.
ಅಂದ್ರ ಫಿಲ್ಮ್ ಮಾಡೋದಕ್ಕಿಂತನೂ ಹೊಳ್ಳಿ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡೋದೈತ್ಲ.
ಅದೇ ಅಂತೀನಲ್ರಿ, ಫಿಲಮ್ ಮಾಡೋದು ದೊಡ್ಡ ವಿಷಯನಲ್ರಿ ಸರ್.
ಹಾ ಹಾ
ಯಾರ್ಯಾವ ಕೈಕಾಲು ಬೀಳ್ತೀವಿ, ನಾ ಮಾಡ್ ಬಂದ್ ಆಕ್ಟ್ ಮಾಡಪ್ಪ ಅಂತ ಹೇಳ್ತೀವಿ, ಏನೋ ಮಾಡ್ತೀವಿ, ಸುತ್ತೀವಿ, ಸಿನಿಮಾ ರೆಡಿ ಮಾಡಿರ್ತೀವಿ.
ಹಾ ಹಾ ಹಾ
ಆ ಸಿನಿಮಾ ಏನ್ ಹೊರಗೆ ತರಬೇಕಲ್ಲ, ತರಲಿಲ್ಲ ಸಿನಿಮಾ ಗೊತ್ತಿಲ್ಲ ಯಾರಿಗೂ.
ಹಾ
ಇವತ್ತಿನ ಅದ ಅಂತೀವಿ ಸರ್, ಕಡಿಮೆ ಅಂದ್ರೆ ಇಂಡಸ್ಟ್ರಿ ಒಳಗೆ ಒಂದ್ ವರ್ಷಕ್ಕೆ 1,000 ಸಿನಿಮಾ ಆಗ್ತಾವ, ರೆಡಿ ಆಗ್ತಾವ.
ಹಾ.
ಬಟ್ ಕೆಲವೊಂದಷ್ಟ ಹೊರಗೆ ಬರ್ತಾವ ಸರ್.
ಓಹೋ, ಮೇನ್ ರೀಸನ್ ಇದನ್ನ.
ಹಾ ಸರ್, ಬಾಳ ಅದಾರಿ ಸರ್ ಅಂತಾವ, ಭಾಳ ಅಂದ್ರೆ ಭಾಳ ಹೋದವ್ರು
ಬಟ್ ಅಣ್ಣ ಮತ್ತ ವಾರಕ್ಕ ಅವ್ರ ರೆಂಟ್ ಅಂತ ಫಿಕ್ಸ್ ಮಾಡಿರ್ತಾರ.
ಮಾಡಿರ್ ಸರ್. ಅದು ಡಿಪೆಂಡ್ ಅಪಾನ್ ನಿಮ್ ಮ್ಯಾಗ ಸರ್.
ಹ್ಮ್ ಹ್ಮ್
ಲಮ್ಸಮ್ ಇರುತ್ತಿಲ್ಲ, 60-40. ಸೊ ಹಿಂಗ ಒಂದು ಅಮೌಂಟ್ ಒಂದ್ ಸೇರ್ ರಿಷೋ ಮಾತಾಡಿರ್ತಾರೆ, 60% ನಿಮಗ, 40% ಅವರಿಗೆ, ಹಿಂಗಿರುತ್ತೆ ಸರ್.
ಹ್ಮ್ ಹ್ಮ್. ಓಹೋ ಹೋ ಹೋ. ಹಾ ನಮ್
ಬಟ್ ಅದ್ರಾಗ ನಮ್ಮಂತ ಹೊಸಬ್ರು ಯಾರು ಡಿಸ್ಟ್ರಿಬ್ಯೂಷನ್ ಮಾಡಕ್ ಹೋದ್ರೆ ಸರ್, ಸ್ವಲ್ಪ ಕರೆಕ್ಟ್ ಆಗಿ ಅಂದ್ರೆ ನೋಡ್ಕೊಂಡ್ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಭಾಳ ಜನ ಮೋಸ ಮಾಡ್ಬಿಡ್ತಾರೆ ಸರ್.
ಹ್ಮ್ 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 ಹ್ಮ್.
ಅದ ನಿಮ್ಗೆ ತಿಳ್ಕೊಬೇಕು.
ಈಗನ ಫಿಲ್ಮ್ಗೊಳಗ ಅವ್ರದ ಯಾರ ಫಿಲ್ಮ್ ಯಾರ ಇರ್ತೈತಿಲ್ಲ ಅವ್ರ ಥಿಯೇಟರ್ ಅವ್ರ ಇಷ್ಟಂತ ಫಿಕ್ಸ್ ಮಾಡಿದ್ರು. ಬಟ್ ಈಗ ಕೂಗ್ ಏನ್ ಕೇಳಿ ಬರತ್ತದಂದ್ರ ನಮ್ಮ ಕನ್ನಡ ಫಿಲ್ಮ್ಗೆ ಮಾನ್ಯತೆ ಕೊಡಂಗಿಲ್ಲ, ದೊಡ್ಡ ದೊಡ್ಡ ಹಿಂದಿ ಫಿಲ್ಮ್ ಆಗ್ಲಿ ತಮಿಳ್ ಫಿಲ್ಮ್ ತಂದ್ ಹಾಕ್ತಾರಂತ. ಬಟ್ ಇವರು ಇಷ್ಟ ರೇಟ್ ಅಂತ ಫಿಕ್ಸ್ ಮಾಡಿದ ನಂತರ ಕನ್ನಡ ಫಿಲ್ಮ್ದವ್ರು ಕೊಡಾಕ ಒಪ್ಕೊಂಡ್ ಬಳಕು ಯಾಕನ್ನ ಥಿಯೇಟರ್ದವ್ರು ಆ ತಿರಿ ಮಾಡ್ತಾರೆ? ಏನ್ರ ನಾಲೆಜ್ ಐತನ?
ಬಿಸ್ನೆಸ್ ಸರ್. ಇವಾಗ ನೋಡ್ರಿ, ಈಗ ನೀವೊಂದು ಯಾವ್ದೋ ಒಂದು ನನ್ನ ಸಿನಿಮಾ ಬರತ್ತೆ ಅನ್ಕೊಳ್ರಿ.
ಇಲ್ಲ, ಫಾರ್ ಎಕ್ಸಾಂಪಲ್ ಲಾಸ್ಟ್ ಟೈಮ್ ಅನ್ನ ಮಾದೇವ ನಮ್ಮ ಪ್ರಭಾಕರ್ ಸರ್ ಅವ್ರು ತೆಗೆದ್ರನ್ನ, ಅವ್ರ ಏನ್ ಅಲಿಗೇಷನ್ ಮಾಡ್ರಂದ್ರ ನಂದ್ ಥಿಯೇಟರ್ದಾಗಿನ ಸಿನಿಮಾ ಯಾಕೆ ನೀವು ಕೊಡಾಕತ್ತಿಲ್ಲ, ಟೈಮ್ ತೆಗಿಯಾಕತ್ತಿರ ಅಂತ ಕೇಳಿ.
ಪ್ರಭಾಕರ್ ಸರ್ ಮಗಂದು ಆಯ್ತು.
ಅದ್ರ ರೀಸನ್ ಏನನ್ನ, ಯಾಕೆ ಆ ತರ ಮಾಡ್ರಿ?
ರೀಸನ್ ಅದ ಸರ್, ಬಿಸ್ನೆಸ್ ಅಷ್ಟೇ. ಇವಾಗ ಥಿಯೇಟರ್, ಇವಾಗ ನೀವು ಥಿಯೇಟರ್ ಮಾಲಕ, ನೀವೇನ್ ಮಾಡ್ತೀರಿ, ನಿಮ್ ಥಿಯೇಟರ್ಕ ಸಿನಿಮಾ ಯಾವ್ದು ಬರತ್ ನೋಡಂಗಿಲ್ರಿ, ರೊಕ್ಕ ಎಷ್ಟು ಬರತ್ ನೋಡ್ತೀರಿ.
ಹ್ಮ್ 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 ಹ್ಮ್
ಈಗಿಂದಲ್ಲ ಸರ್, ಇದು ಯಾವಾಗಿಂದನ ಹಳಿಯಿಂದ ಇದೇನು ಅಂದ್ರಲ್ಲ, ಇದೊಂದು ಕ್ವಶನ್ ಕೇಳಲ್ಲ, ದೊಡ್ಡ ದೊಡ್ಡ ತಲೆಗಳು ಇದರಿಂದ ಹಂಗ ಸಣ್ಣ ಆಗೋತ್ ಹೋಗ್ಯಾರ ಪಾಪ.
ಹ್ಮ್ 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 ಹ್ಮ್
ಓಕೆ, ಕೆಲವೊಂದ್ ಟೈಮ್ ಹೆಂಗ್ ಆಗಿತ್ತಂದ್ರೆ ರೀ, ನಾವೊಂದ್ ಸಿನಿಮಾ ಮಾಡಿದೀವಿ ಸರ್, ಬಿತ್ರಿ ಅಂತ ಸಿನಿಮಾ, ಚಲೋ ಮಸ್ತ್ ಸಿನಿಮಾ.
ಹ್ಮ್ ಹ್ಮ್
ಅದ್ರ ಅಪೋಸಿಟ್ ಒಂದ್ ಸಿನಿಮಾ ಬರುತ್ತೆ ಸರ್.
ಹ್ಮ್
ಅದು ಹೆಂಗಾಗುತ್ತಂದ್ರ, ಈಗ ಸುನಾಮಿ ಬರತ್ತಂದ ತಕ್ಷಣ ಒಂದ್ ಏನೋ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರ, ಅದೇನಂತಲ್ಲ, ಬಿಸೋ ದನ್ಯನ ತಪ್ಸ್ಕೊಂಡ್ 1000 ವರ್ಷ ಆಯ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ದೊಡ್ಡ ಸಿನಿಮಾ ಬರೋ ಟೈಮ್ದಾಗ ಒಂದ್ ಚೂರ್ ನಾವು ಹಿಂದೆ ಬರ್ಬೇಕು, ಇಲ್ಲ ಮುಂದೆ ಹೋಗ್ಬೇಕು ಸರ್.
ಹ್ಮ್ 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 ಹ್ಮ್
ಏ ಇಲ್ಲ, ನನ್ನ ಕಂಟೆಂಟ್ ಮ್ಯಾನ್ ನಂಗೆ ಕೆಪಾಸಿಟಿ ನಂಗೆ ಗೊತ್ತು ಅಂತ ಮಾಡಕ್ ಹೋದ್ರ ಸರ್, ಅವಾಗ ಹೊಡೆದ ತಿನ್ಬೇಕಾಗತ್ತೆ.
ಹ್ಮ್. ಓ.
ಆಗಿದ್ದಾಗ ಆಯ್ತು ನಾನು ಎಕ್ಸ್ಪೀರಿಯನ್ಸ್.
ಹ್ಮ್ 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 ಹ್ಮ್
ಒಂದು ಸಿನಿಮಾ ಬಿತ್ರಿ ಒಂದು ಸಿನಿಮಾ ಮಾಡಿದೆ, ಆ ಟೈಮ್ದಾಗ ಒಂದು ರಾಂಗ್ ರಿಲೀಸ್ ಒಂದು ನಾವು ಮಾಡಬಾರ್ದಾಗಿತ್ತು, ಮಾಡಿದ್ ನಮ್ಮ ಡೈರೆಕ್ಟರ್ ಮಾಡಿದ್ರು ಅದನ್ನ.
ಹ್ಮ್
ಸೊ ಅದೊಂದು ಹೊಡ್ತಾಯ್ತಿತ್ರಿ. ಸೊ ನಿಮ್ಗೆ ಹೇಳ್ತಿ, ಅದೇ ಟೈಮ್ದಾಗ ಯಾಕಂದ್ರ ಅಲ್ಲಿ ಒಂದು ಪ್ರೆಷರ್ ಬರುತ್ತೆ, ಇಲ್ಲ ಸಿನಿಮಾ ತೆಗಿಯಬೇಕು ನೀನು.
ಹ್ಮ್ ಹ್ಮ್. ಓಹೋ, ನಂದ್ ಹಾಕ್ಬೇಕ ಅಂದ್ರ ಯಾವ್ದು ಅಪೋಸಿಟ್.
ಯಾಕಂದ್ರೆ ಡಿಸ್ಟ್ರಿಬ್ಯೂಷನ್ ಇರುತ್ತಲ್ಲ ಸರ್.
ಹ್ಮ್ ಹ್ಮ್
ಈಗ ಒಂದು ಎಕ್ಸಾಂಪಲ್ ನಿಮ್ಗೆ ಒಂದು ಹೇಳ್ಬೇಕಂದ್ರೆ, ದೊಡ್ಡ ಸ್ಟಾರ್ ಸಿನಿಮಾ XYZ ಯಾರೋ ಅವತ್ತು ಮೂರ್ ತಗ ಆಯ್ತಂದ್ರೆ ಸರ್, ಡಿಸ್ಟ್ರಿಬ್ಯೂಟರ್ ಬಂದು ರೊಕ್ಕ ಕೊಡ್ತಾರೆ ಸರ್.
ಹ್ಮ್
ಪ್ರೊಡ್ಯೂಸರ್ ಸಂಬಂಧ ಬರಲ್ಲ ಅವ್ರಿಗೆ.
ಹ್ಮ್
ಡಿಸ್ಟ್ರಿಬ್ಯೂಟರ್ ಬರ್ತಾರೆ, ಎಷ್ಟು 10 ಕೋಟಿ ಬೇಕು ತಗೋ, ನನಗೆ ಕೊಡ್ಬೇಕು ಸಿನಿಮಾ ರೈಟ್ಸ್.
ಹ್ಮ್. ಓಹೋ.
ಥಿಯೇಟರ್ ಬಾಡಿಗೆ ಕಟ್ಕೋತ ಸರ್ ಅವ್ರ.
ಹ್ಮ್.
ಕಟ್ಕೊಂಡ್ ಕೊಡ್ತಾರೆ. ಸಿನಿಮಾ ಏನು ರಿಲೀಸ್ ಎಲ್ಲೋ ಇರುತ್ತೆ, ಒಂದ್ ವರ್ಷ ಬಿಟ್ಟಿರುತ್ತೆ, ಅವಾಗ ಬಂದು ಅಡ್ವಾನ್ಸ್ ಕೊಟ್ಟಿರ್ತಾರೆ ಸರ್.
ಹ್ಮ್ ಹ್ಮ್
ಅದ ಸ್ಟಾರ್ಡಮ್ ಸರ್.
ಹ್ಮ್ ಹೆಂಗೈತಿ ನಮ್ ಸ್ಟಾರ್ಡಮ್.
ಬಟ್ ಇಂಥವ್ರ ಮಧ್ಯೆ ನಾವು ಹೋಗಬೇಕು ಸರ್. ನಾವು ಕ್ಲಿಕ್ ಆಗಬೇಕಂದ್ರೆ ಒಂದ್ ಹೊಸ ಹೊಸ ಕಂಟೆಂಟ್ ತರ್ಬೇಕು ಸರ್.
ಹ್ಮ್ ಹ್ಮ್
ದೊಡ್ಡವ್ರ ಮುಂದ್ ಸಿನಿಮಾ ನಮ್ಮ ಕ್ಲಿಕ್ ಆಗಂಗಿಲ್ಲ ಅಂತ ಅನ್ಕೊಂಡ್ ಮನ್ಯಾಗ ಕೂತ್ರೆ ಮನ್ಯಾಗ ಕೂಡ್ಬೇಕು ಸರ್.
ಹ್ಮ್ ಹ್ಮ್ ನಮ್ ಟ್ಯಾಲೆಂಟ್ ಏನೈತೆ ಅದ್ ನಾವ್ ಹ್ಮ್
ತೋರ್ಸ್ಬೇಕು ಸರ್. ಎಕ್ಸಾಂಪಲ್ ಈಗ ನೋಡಿ, ಈಗ ರೀಸೆಂಟ್ ಆಗಿ ನಿಮ್ಗೆ ಇದು ಅವಾಗೂ ಆಡಿಯನ್ಸ್ ಹೆಂಗಿತ್ತು, ಒಂದ್ ವರ್ಗ ಇತ್ತು. ಹೆಂಗಂದ್ರೆ ಬರೇ ಇಲ್ಲಪ್ಪ ದೊಡ್ಡ ದೊಡ್ಡ ಸ್ಟಾರ್ ಅಷ್ಟ ನೋಡ್ಬೇಕು ನಾವ್ ಅವ್ರ ಫ್ಯಾನ್. ಈಗ ಹಂಗಿಲ್ಲ ಸರ್. ಹೊಸ ಕಂಟೆಂಟ್ ಇವಾಗ ಮೊನ್ನೆ ನೋಡಿ ಸೋ ಫ್ರಮ್ ಸೋ ನೋಡಿರಲ್ಲ, ರಾಜ್ ಬಿ ಶೆಟ್ಟಿ ಅವ್ರು ಬಿಟ್ರೆ ಅದ್ರಾಗ ಜಾಸ್ತಿ ಕಾಂತಾರ ಟೀಮರ್ ಆಕ್ಚುಲಿ ಆಲ್ಮೋಸ್ಟ್ ಎಲ್ಲ ಎಲ್ಲ ಹೊಸ ಟೀಮ್.
ನಮ್ ರಾಜ್
ನಮ್ಗೆ ಉತ್ತರ ಯಾರು ಸಂಬಂಧ ಇಲ್ಲ. ಇವತ್ ಸಿನಿಮಾ ಹೆಂಗ್ ಹೊಡೋದ್ ನೋಡ್ರಿ ಸರ್.
ಹೌದು, ಯಾವ್ದೋ ಪ್ರಮೋಷನ್
ಇಲ್ಲ, ಏನಿಲ್ಲ. ಬಟ್ ಅವತ್ ನಾನು ನೋಡಿ ಸರ್, ಅದು ನೋಡಿ ಗೊತ್ತಾಗತ್ ನನಗ. ಮನುಷ್ಯಾಗ ಕಲೆಗ ಸೌಂದರ್ಯ ಮುಖ್ಯ ಅಲ್ಲ ಸರ್, ಮೇನ್ ಟ್ಯಾಲೆಂಟ್ ಬೇಕು.
ಟ್ಯಾಲೆಂಟ್ ಬೇಕನ.
ಯಾಕಂದ್ರೆ ಅಂತದ್ದು ನೋಡ್ರಿ, ಎಂತೆಂತ ದೊಡ್ಡ ಸಿನಿಮಾ ಬರತ್ತಾವ, ಅದು ಬಿಟ್ಟು ಅದು ಆ ರೇಂಜಿಗೆ ಹೊಂಟತ್ತದ.
ಹ್ಮ್ ಹ್ಮ್.